ಪ್ರೀತಿದ ಶ್ರೋತೃಲೆಗು ಇನಿತ್ತ ಉಡಲ್ದ ಪಾತೆರ ಕಾರ್ಯಕ್ರಮಗು ಎದ್ಕನೊಂದುಲ್ಲೆ ಶ್ರೋತೃಲೆ. ಇನಿ ಎನ್ನೊಟ್ಟುಗು ಉಪ್ಪುನ ಬಿನ್ನೆರು ನಾಟಕಕಾರ್ಯರಾಯಿನ Jagadish Shetty Kenchanakere ಮೇರು. ಬಲೆ ಆರು ನಡತ್ತು ಬತ್ತಿನ ತಾದಿದ ಬಗೆಟ್ ಇನಿ ನಮ ಅರೆಡನೆ ಕೇಂದ್ರ ತೆರಿಯನುಗ. ನಮಸ್ತೆ ಜಗದೀಶ್ ಶೆಟ್ರೆ.
ನಮಸ್ತೆ ನಮಸ್ತೆ ಅಕ್ಷತಾ.
ಜಗದೀಶ್ ಶೆಟ್ರೆ, ಇರೆನ ಪುದರ್ದೊಟ್ಟುಗು ಕೆಂಚನಕೆರೆ ಪಂದು ಉಂಡು. ಕೆಲವರಿಗೂ ಗೊತ್ತು ಪ ಒಲ್ಪ ಆಪುಂಡು ಊರು ಪಂದು. ಅಂಡ ಕೆಲವರಿಗೂ ಕೆಂಚನಕೆರೆ ಪನ್ನಗ ಒಲ್ಪ ನಾವು ಘಟ್ಟದ ಮಿತ್ತದ ಒಲ್ಪದ ಊರುದಾರ ಅಂದು ಒಂಜಿ ಸಂಶಯ ಬರು. ಅಂಚಾದು ಪುನಗ ಇರೆಡನೆ ಕೇನುವೆ ಈ ಕೆಂಚನಕೆರೆ ಪಂಡ ಒಲ್ಪ ಅದು ಆಪುಂಡು ಪನ್ಲೆಗೆ.
ಒಂದು ನಮ್ಮ ಮುಲ್ಕಿ ಕ್ಷೇತ್ರಡು ಬರ್ಪುಂಡು.
ಹ್ಮ್
ಮುಲ್ಕಿ ಹಿಡ್ದು ಕಿನ್ನಿಗೋಳಿ ಪೋಪಿನ ಅಂಚಿನ ಒಂಜಿ ಸಾದಿದ ನಡುಟು ಪುನರೂರು ಪಂದುಂಡು.
ಹ್ಮ್
ಐತ ಬರೀಟೆ ಕೆಂಚನಕೆರೆ.
ಹ್ಮ್ ಹ್ಮ್ ಹ್ಮ್
ಐಟ ಎನ್ ಪುಟ್ಟುದಿನ್ನ ಅಲ್ತಡ್ದು ಅವಲೆನ್ನ ಶಾಲೆ ಪುರ ಅದೇ ಅನ್ ಬೊಕ್ಕ ರಡ್ಡನೇ ಕ್ಲಾಸ್ ಹಿಡ್ದು ಬೊಕ್ಕ ಬೊಂಬೈ ಪೋತೀನಿ.
ಹ್ಮ್ ಆ ಇರೇನ ಕೆಂಚನಕೆರೆತ ಆ ಬಾಲ್ಯದ ಜೀವನ ನೆನಪು ಮಲ್ಪುನಾಂಡ ಇರೆಗ್ ಸುರೂಕಾದ ನೆನಪು ಬರ್ಪುನಂಚಿನ ಘಟನೆಲು ಪ್ರಸಂಗಲು ಓ ಜಗದೀಶ್ ಶೆಟ್ರಿ?
ಅವು ಕಿನ್ನಿಡುಪ್ಪುನಾಗ ಊರ್ದ ತಿನಸು, ಊರ್ದ ಪ್ರಕೃತಿ, ಐಡ್ದು ಬೊಕ್ಕ ಊರ್ದ ಅಪ್ಪೆಮ್ಮನ ಮೋಕೆ, ಕೂಡು ಕುಟುಂಬದ ಖುಷಿ, ಅವು ಮಾತ ಸಂತೋಷ ಕೊರೊಂದು ಬರುವಂತು ಅದಗನೆ.
ಹ್ಮ್
ಬೊಕ್ಕ ಊರುಡು ಗೊಬ್ಬುದಿನ ದುಮ್ಮುದ ಗೊಬ್ಬುಲು ಪುರ, ಇತ್ತದ ಗೊಬ್ಬುದ ಬೇತೆನೆ, ದುಂಬುಡು ಗೊಬ್ಬೊಂದು ಉಪ್ಪುನ ಎಂಕುಲು ರೀತಿ ಬೇತೆತ್ತಂಡು ಆ ಗೊಬ್ಬುದ ನೆನಪುಲು.
ಹ್ಮ್
ಬೊಕ್ಕ ಇಲ್ಲಡು ಉಪ್ಪುನ ಒಂಜಿ ದೈವ ದೇವರನ ಕಾರ್ಯಕ್ರಮಲು ಒಂದು ಪೂರ. ಬೊಕ್ಕ ಈ ಮಾರ್ನೇಮಿ, ಗಣಪತಿ, ಅದಗದ ಗಣಪತಿ ಇತ್ತೆ ಸಾರ್ವಜನಿಕವಾದ ಜಾಸ್ತಿ ಗಣಪತಿ ಹಾಪುಂಡು, ಅದಾಗ ಇಲ್ಲಡೆ ಗಣಪತಿ ಮಲ್ತೊಂತೇರು.
ಹ್ಮ್ ಹ್ಮ್
ಅಂಚಿನ ಒಂಜಿ ಪೂರ ಸಂದರ್ಭ. ಬೊಕ್ಕ ಪಿಲಿಯೇಸ ಒಂದು ಮಾತ ನಮ್ಮ ಸಂಸ್ಕೃತಿ ಅವೇನು ಪೂರ ತೂದೇನೆಂಕುಲು ಬುಲೇದಿನ. ಬೊಕ್ಕ ಬೆನ್ನಿ ನಟ್ಟಿ ಪೂರ ಮಲ್ತೊಂತಿನ ಕಲ್ ಇಲ್ಲುಲ ಅವೇನು ಪೂರ ಮಲ್ತೊಂದು ಐತೊಟ್ಟುಗು ಶಾಲೆ ಕಲ್ತೊಂದು ಐಡ್ ಬೊಕ್ಕ ಆ ಪೊರ್ಲುದ ಜೀವನ, ಹಳ್ಳಿದ ಜೀವನ ಬಂಡ ಖುಷಿ ಕೊರ್ಪಿನ ಜೀವನ ಅವೇನು ತೂದೆ ಮಲ್ಲಾತಿನ ಕುಲೆಂಕುಲು. ಐಡ್ ಬೊಕ್ಕ ಎಂಕುಲು ಬೊಂಬೈ ಪೋಯಿನಿ.
ಹ್ಮ್ ಹ್ಮ್ ಈರು ರಡ್ನೇ ಕ್ಲಾಸ್ ಇಪ್ಪುನಾಗ ಯಾನ್ ಬೊಂಬೈಗೆ ಪೋಯೆ ಅಂದು ಪಂಡರು. ದಾಯಿರು ಬಾಂಬೆ ದಂಚಿ ದಾಯಿ ಪೋಯರು?
ಈ ಎನ್ನ ಪಪ್ಪ ಬಾಂಬೆಡ್ ಕೆಲಸ ಮಲ್ತೊಂತೇರು, ಒಂಜಿ ಮಿಲ್ಲುಡು, ಹಿಂದೂಸ್ತಾನ್ ಟಗರ್ಸಿ ಮಿಲ್ಲುಡು ಬೇಲೆ ಮಲ್ತೊಂತೇರು.
ಹ್ಮ್ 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 ಹ್ಮ್
ಅಮ್ಮ ಬೊಕ್ಕ ಎಂಕುಲು ಮಾತ ಮೂಲುತ್ತ. ಐಡ್ ಬೊಕ್ಕ ಎಂಕಲೇನಾರು ಪಪ್ಪ ಬಂಡೇರು ಬೊಂಬೈ ಬಲೆ ನಿಕುಲು ಒಂದು ಅಂಚೆ ಎಂಕುಲು ಬೊಂಬೈ ಪೋಯ.
ಹ್ಮ್
ಬೊಕ್ಕ ಬಾಂಬೆಡ್ ಇತ್ತೀರಿ ಶಾಲೆ ಪೂರ ಪೋಯ, ಬಾಂಬೆ ಪೂರ ಶಾಲೆ ಪೂರ ಪೋಯ.
ಹಾ ಬೊಂಬೈಡ್ ಬೊಕ ಶಾಲೆ ಪೂರ ಪೋಯಾರಪ್ಪ? ಹ್ಮ್
ಲೆವೆಂತ್ ಮುಟ್ಟ ಅವಲಿ ಮಲ್ದೀನಿ.
ಹ್ಮ್ ಹ್ಮ್
ಐಡ್ದು ಬೊಕ್ಕ ಎಂಕಲೆಗ್ ಈ ರಂಗಭೂಮಿದ ಚಟುವಟಿಕೆದ ಮಿತಿ ಎಂಕ್ ಜಗತ್ತದ ಪ್ರತಿ ನಾಟಕ ತೂಪಿನ ಒಂಜಿ ಬೊಂಬೆಡ್ ಅವಕಾಶ ತಿಕ್ಕಂಡು. ಎಲ್ಲಿಡ್ದು ಇಂಚ ಆಸಕ್ತಿ ಇತ್ತುಂಡು.
ಹ್ಮ್
ಶಾಲೆಡ್ ಪೂರ ಎಂಕುಲು ಎಡ್ಡೆ ಪಾರ್ಟಿಸಿಪೇಟ್ ಮಲ್ತೊಂತ.
ಹ್ಮ್
ಆಂಡ ಒಂಜಿ ಆಸಕ್ತಿದ ನಡುಟು ಈ ನಾಟಕದ ಎಂಕ್ ಒಂಜಿ ಹುಚ್ಚು. ಯಕ್ಷಗಾನ ಪೂರ ತೂತಿನನೆ ಊರುಡು ಪೂರ ತೂತ, ಬಾಂಬೆಡ್ಲ ತೂಂದು ಬಾಂಬೆಡ್ಲ ಆವೊಂದುತ್ತುನ ಯಕ್ಷಗಾನ. ಎನ್ನ ಒಂಜಿ ಅಜ್ಜಿ ಇರುತ್ತೇರು, ಆರು ಸಾಧು ಶೆಟ್ರು ಬಂದು ಬೊಂಬೈಗ್ಲೆ ತೊಂಬತ್ತೊಂತೇರು ಬರೋಂತೇರು ಪೂರ ಈ ಕರ್ನಾಟಕ ಮೇಲನು ಬೊಕ್ಕ ಊರ್ದ ಸಾಲಿಗ್ರಾಮ ಮೇಲನು ಪೂರ ಕಾಣುತ್ತೇರು.
ಹ್ಮ್
ಅದಾಗ ಅಕಲ್ನ ಮೇಳ ಆಟ ತೂವರೆ ಒಂದು ಪೋಂತೆ ಅನ್ ಒಂದು ಸರ್ತಿ ಎಂಕ್ ಆರ ನಾಟಕದ ಒಂಜಿ ಬೊಂಬೈ ಡಾಪಿನ ಒಂಜಿ ನಾಟಕದ ಒಂಜಿ ಪಾಸನ್ ಕುರಿಯೇರಿ ಅನ್ ಪೋಯಾಡೆ ತೂವರೆ ನಾಟಕ.
ಹ್ಮ್
ಎಂಕುಲು ಒಂಜಿ ಜೋಕುಲು ಕೆಲವು ಜನ ಪೋತ ಮರಾಠಿದ ಎಂಕಲ್ನ ದೋಸ್ನಕುಲು ಪೂರ ಎಂಕಲ್ನ ಬಿಲ್ಡಿಂಗ್ ಪೂರ ಮರಾಠಿದ ಕುಲಿ ಎತ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಂಚ ಅಗಲೆನ್ಲೆ ತೊಂಬೋದೆ ಅನ್ ಪೋದು ಕುಲ್ದಿನ ನಾಟಕ ತೂವರೆ.
ಹ್ಮ್
ಅವ್ಲು ತೂನಾಗ ಎಂಕೊಂದು ದಾದನ ಯಾನ್ ಬೇತೆ ಭಾಷೆದ ನಾಟಕ ತೂನಾಗ ನಮ್ಮ ಭಾಷೆದ ನಾಟಕದವರಂತೆ ಇಂಚ ಸಾರ್ವ ಒಂದು ವಾರ್ಷಿಕೋತ್ಸವದ ಲೆಕ್ಕ ಆಪುಂಡು, ಕಮರ್ಷಿಯಲ್ ಟಚ್ ಇಜ್ಜೆ ಇಟ್ಟು ಬೊಕ್ಕ ಒಂಥರ ಆ ಟೈಮ್ ಅಕುಲು ಮಲ್ಪುನನೇ ಮಲ್ಲ ಬೊಂಬೈಡ್ ಮಾತ ಪರ್ದೆದ ನಾಟಕ. ಅದಾಗ ಎಂಕ್ ಅಂಚ ತೋಜೊಂತು ಈ ಮಾಡರ್ನ್ ಥಿಯೇಟರ್ ಬೊಕ್ಕ ಬೇತೆ ಮತ ನಾಟಕ ತೂತಿನ ಎಂಕ್ ಅಂಚಾದ್ ಒಂದು ನಾಟಕ ದಾಯೆಗ್ ಮೊಕುಲು ಇಂಚ ಮಲ್ಪೆರ್ ಪನ್ಪಿನ ಒಂಜಿ ಭಾವನೆ ಬತ್ತನ್. ಐದ ಬೊಕ್ಕ ಯಾನ್ ಒಂಜಿ ಕನ್ನಡ ವೆಲ್ಫೇರ್ ಸೊಸೈಟಿ ಇಂದ್ ಘಾಟ್ಕೋಪರ್ಡ್ ಒಂಜಿ ಸಂಸ್ಥೆ ಉಂಡು, ಅವು ಎನ್ನ ಮುಟ್ಟ ಯಾನ್ ಅವಳು ಯಾನ್ ಅವಳು ಎತ್ತೀನಿ ಘಾಟ್ಕೋಪರ್ಡ್. ಅವಳು ಒಂಜಿ ನಾ ಸಂಸ್ಥೆದ ಮುಖಾಂತರ ಎಂಕುಲೈಟೆ ನಾಟಕವನ್ನು ಶುರು ಮಲ್ತ. ಒಂಜಿ ನಾರಾಯಣ ಶೆಟ್ಟಿ ನಂದಳಿಕೆ ಆರು ನಾಟಕದ ಸುರು ನಾಟಕ ಬರೆಯೋದು ಒಂದು ಮಲ್ದೆ ಆರ್ನ ನಾಟಕ ಕೂಡ ಯಾನ್ ಸುರು ವೇದಿಕೆಗೆ ಪೋತೀನಿ. ಆರ್ನ ನಾಟಕ ನಮ್ಮ ಮಮತನ ಮದ್ಮೆ ಅಂದ್ ನಾಟಕ ಬಂದ it part ಮಲ್ತದು ಆ ಸಂಗೊಳ್ಳು ಎಂಗುಲು ಕೆಲಸ ಮಲ್ದು ಅಂತ ಅಂಚ ಆಯ್ತ ಮುಖಾಂತರ ಹೆಂಗೆ ಸುರು ನಾಟಕಕ್ಕೆ ಬರ್ರೆ ಒಂಜಿ ಅವಕಾಶ ತಿಕ್ಕಂಡು ಬೊಕ್ಕ ನಿರಂತರ ನಾಟಕಗಳೇನು ಮಲ್ತೊಂದು ಬತ್ತೆ. ಕಮರ್ಷಿಯಲ್ ನಾಟಕ ಮಲ್ಪುನಂಚಿನ ಒಂಜಿ ಎಂಕ್ ಆಸೆ ಇತ್ತು. ಅದಾಗ ಏನು ಮಸ್ತ್ ಕಮರ್ಷಿಯಲ್ ಟೈಪ್ ನಾಟಕವನ್ನು ಮಲ್ಪೊಡು, ಟಿಕೆಟ್ದ ನಾಟಕ ಮಲ್ಪೊಡು ಪನ್ಪಿನ ಒಂಜಿ ಉದ್ದೇಶ ಇತ್ತು. ಯಾನ್ ಅಂಚ ಅವೇ ಒಂಜಿ ಪಲ್ಲವಿ ಆರ್ಟ್ಸ್ ಫಂಡ್ ಸಂಸ್ಥೆ ನಿಂಗೆ ಸ್ಥಾಪನೆ ಮಲ್ತ. ಅವಳು ಸತ್ಯ ಬತ್ತಲೆ, ಸದಾನಂದ ಸುವರ್ಣರ್ನ ಗುಡ್ಡದ ಭೂತ ಇಂಚಿನ ಮಾತ ನಾಟಕಲೇನು ಪ್ರಯೋಗ ಮಲ್ತದ್ದು, ನಿರ್ದೇಶನ ಮಲ್ತದ್ದು, ಅವೇನು ಕಮರ್ಷಿಯಲ್ ಕಂತೆ ಅಲ್ತ ಆರ್ಟಿಸ್ಟ್ನಗಲೇನು ಪಾಡ್ದು ಅವು ಮಾತ ಎಡ್ಡೆ ರೆಸ್ಪಾನ್ಸ್ ತಿಕ್ಕಂಡೈಕ್. ಐದು ಬೊಕ್ಕ ಬೇತೆ ಬೇತೆ ನಾಟಕಗಳು ಅಭಿನಯ ನಿರ್ದೇಶನ ಮರಾಠಿದ ಕೆಲವು ನಾಟಕಲೇನು ತುಳುಕು ಪೂರ ಕಂತೆ ಅವೇನು ಪೂರ ಶಿಮುಂಜಿ ಪರಾರಿ ಇಂಚಿನ ಎನ್ನ ಹಿರಿಯರು ಗುರುಕುಲ ಏನ ತೀರ್ಪು ಇರಾರು ಇಂಚೆಗು ಆರ್ಲ ಬರೀತಿನ ಎರಡೇನು ಬರೆಪಾದು ಕೆಲವು ಮರಾಠಿ ನಾಟಕಲೇನು ಬರೆಪಾದು ಅವೇನು ತುಳುಕು ಮಲ್ಲೆ ಸವಿತಾ ಜೋಕುಲ್ ವಾಲೆಲುಗು ಕನ್ನಡೋಡು ಯಾರಿಗೂ ಹೇಳೋನು ಬೇಡ ಇಂಚಿನ ಎಡ್ಡೆಡ್ಡೆ ನಾಟಕಲೇನು ಪ್ರದರ್ಶನ ಮಲ್ಪುನ ಅವಕಾಶ ಎಂಕ್ ತಿಕ್ಕಂಡು ಮಸ್ತ್ ನಾಟಕ ಮುಂಬೈಡು ಮಲ್ದೆ. ಬೇತೆ ಬೇತೆ ಸಂಸ್ಥೆಲಿಗೆ ಅದು ಮಲ್ದೆ. ಬೊಕ್ಕ ಬೇತೆ ಬೇತೆ ತಂಡೊಲಿಗೆ ರಂಗವಿನ್ಯಾಸ, ದೀಪ ಸಂಯೋಜನೆ ಒಂದೇನು ಪೂರ ಮಲ್ತದು ಆ ರಂಗದ ಅನುಭವನು ಹೆಚ್ಚ ಮಲ್ತುಂಟು.
ಈರು ರಂಗಭೂಮಿಗೆ ಸುರೂಕಾದ ಬತ್ತನೆ ಕಲಾವಿದರಾದ ರಂಗ ನಿರ್ದೇಶಕರಾದ ಅತ್ತು ಬರವುಗಾರರಾದ ಎಂಚ ಬತ್ತಾರೆ?
ಇಜ್ಜಿ ಯಾನು ಸುರು ಒಂಜಿ ಅಭಿನಯದ ಎಂಕ್ ಮರ್ಲಿತ್ತಂಡು ನಾಟಕ ಪೊರ್ಲಾವಡೊಂದು ಆಸೆ ಇತ್ತಂಡು, ಆಂಡ ಅಭಿನಯ ಮಲ್ಪೋಡು ಆಕ್ಟರ್ ಆವಡೊಂದು ಮನ್ಮಿನ ಆಸೆ ಇತ್ತಂಡು. ಅವು ಕಿನ್ನಿಡ್ದು ಇಂಚಿಲ ಇತ್ತನೆ ಎಂಕು ದಯಮಂಡ ಎಂಕು ಫಿಲ್ಮ್ ತೂವಂತ ಥಿಯೇಟರ್ ತೂವಂತ ಆ್ಯಕ್ಟ್ ಮಲ್ಪೋಡು ಇನ್ಪಿನ ಆಸೆ ಇತ್ತಂಡು. ಆಂಡ ಸಂದರ್ಭಗೆ ಎಂಚಾಣ್ ಪಂಡ ಅವ್ಲು ಎಂಕ್ ಒಂಜಿ ಕೆಲವರು ಸರಿಕಟ್ಟ ನಿರ್ದೇಶಕರು ಎಂಕ್ ಸರಿ ತೋಜ್ಜೆರ್ ಎಂಕ್ ಈ ನಾಟಕವನ್ನು ಎಡ್ಡೆ ರೀತಿಡ್ ಮಲ್ಪುನ ಅವೇನೊಂಜಿ ಅಭಿನಯನು ಪರ್ಫೆಕ್ಷನ್ ಕೊರ್ಪಿನ ಅಂಚ ಎಂಕ್ ನಿರ್ದೇಶಕರು ಕೆಲವರು ಇತ್ತೇರು, ಆಂಡ ಎಂಕಲ್ನೊಟ್ಟಿಗೆ ಇತ್ತಿಜೇರು ಕೆಲವರು ಕಮ್ಮಿ ಇತ್ತೇರು. ಅಂಚ ಯಾನೇ ನಿನ್ ಬಣ್ಣ ಒಂದು ನಿರ್ದೇಶನ ಎಂಕ್ ನಾಟಕ ಮಲ್ಪುನಾಗ ಎಂಕ್ ತೋಜುಂಡು ಯಾನೆ ಮಲ್ಪೊಡು ಒಂದಿಂದ ಅಂಚ ಮಲ್ಪರೆ ಒಂದು ಇಂಚ ಮಲ್ಪೊಡು ಮನ್ಪಿನ ಒಂಜಿ ಭಾವನೆ ಬರ್ತದೆ ಯಾನೆ ನಿರ್ದೇಶನ ಮಲ್ಪರೆ ಶುರು ಮಲ್ತೆ. ಐಕ್ ಬೋಡಾದ ಯಾನ್ ಮಸ್ತ್ ಹಿರಿಯರ್ನ ಕುಲು ಬೇತೆ ಭಾಷೆದ ಕುಲ್ಲ ಹಿರಿಯರ್ನಕುಲು ಮಸ್ತ್ ನಾಟಕ ತೂವಂತೆ ಯಾನ್.
ಹ್ಮ್.
ಬೇತೆ ಹಿರಿಯರ್ನ ಕನ್ನಟ್ಲ ತೂದು ಕಲ್ದೆ, ಬೇತೆ ಹಿಂದಿ ಮರಾಠಿದ ಕನ್ನಟುಗುಲ ಕಲ್ದೆ, ಬೊಕ್ಕ ರಂಗಾಧ್ಯಯನ ಮಲ್ದೆ, ನಿರಂತರ ಓದು ಎನ್ನಡ ಉಂಡು.
ಹ್ಮ್.
ಬೊಕ್ಕ ಅಂಚಾದ್ ಬೊಕ್ಕ ಪ್ರಾಕ್ಟಿಕಲ್ ಅನುಭವ ಅವೇನು ತೂದು ಯಾನ್ ರಂಗೋನು ಕಲ್ತೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಲ್ತದ್ದು ಐಡ್ ಬೊಕ್ಕ ಎಡ್ಡೆಡ ನಾಟಕ ಕೊರ್ಪಿ ಲೆಕ್ಕ ಅವೆಂಚ ಕೊರೋಳಿ ಪನ್ಪಿನ ಬಗ್ಗೆ ಚಿಂತನೆ ಮಲ್ತೊಂದು ಅಂಚೆ ಆ್ಯಕ್ಟಿಂಗ್ ಮಲ್ತೊಂದು ಬೊಕ್ಕ ನಾಟಕ ನಿರ್ದೇಶನ, ಬೆಳಕು ಸಂಯೋಜನೆ, ಬೊಕ್ಕ ವಿನ್ಯಾಸ ಅಂಚೆ ಕನ್ನಡ ತುಳು ನಾಟಕಗಳು ಮಸ್ತ್ ಅವೇನೇ ಮಲ್ತೊಂದು ಪೋಯಿನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಂಗೆ ಮಸ್ತ್ ಅನುಭವ ತಿಕ್ಕೊಂಡು ಒಂತೆಂತ ಪೋನಾಗ ನಿರ್ದೇಶನ ಒಂದು ಪೋನಾಗ ನಡು ನಡು ಒಂಜಿ ಅಪ್ರೂಪ ಎಂಕ್ ಪುರ್ಸೊತ್ತಿಕೊಂದು ಯಾನ್ ಬತ್ತು ಊರುಗುಲ ನಾಟಕ ಮಲ್ತೊಂತೆ ಮೂಲ ಕಮರ್ಷಿಯಲ್ ಮಸ್ತ್ ಟೀಮ್ಲು ಇನ್ ತಯಾರು ಮಲ್ತೆ. ಆದಾಗ ಎಂಕ್ ಪುರ್ಸೊತ್ತಿಕೊಂದು ಒಂದು ಕೃತಿ ಬರೆಪಿನ ತೆವಣ ನಿರಂತರ ಶೋ ಉಪ್ಪುಂಡು ಎಂಕುಲು ರಾತ್ರಿ ಪೋಪ ಕುಡ ಈ ಮುಲ್ತ ತಂಡೋಲೆನ್ನು ಬೊಂಬೈಲೆ ತೋಪ ಅವಲ್ ಶೋ ಆಪುಂಡು.
ಹ್ಮ್.
ಅಲ್ತ ಶೋ ಆನಾಗ ಎಂಕಲೆಗ್ ಪುರ್ಸೊತ್ತುಜಿ ನಿದ್ರೆ ಕಜೋರುಡು ಬರೆಯರ ಬರ ಎಂಕಲೆಗ್ ಆತು ಉಂದಾಪುಜಿ ತೆವಣ ಬೇತೆಗಲಿನ ತಯಾರು ಮಲ್ಪುನೆಟ್ಟೇ ಟೈಮ್ ಪೋಪುಂಡು.
ಅಂದ್. ಟೈಮ್ ಪೋಪುಂಡು. ಹ್ಮ್.
ఒక ಅಂಚ ಬೇತೆ ಬೇತೆ ಮಸ್ತ್ ಟೀಮ್ಲೇಡ್ ಇನ್ವಾಲ್ವ್ ಇತ್ತಿನೇಟ್ ಹತ್ರ ಬರವಣಿಗೆ ಎಂಕ್ ಪಿರ ಬುರುಂಡು.
ಹ್ಮ್.
ಅಂಚಾನು ಸುರು ಒಂಜಿ ಬೊಂಬಾಯ್ಡ್ ಕೆಲವು ನಾಟಕ ಕಿನ್ಗಿನ್ಯ ಬೊಕ್ಕ ಮಲ್ಲ ನಾಟಕ ಬರೆ, ಬೊಕ್ಕ ಸತ್ಯದ ಸಿರಿ ಬರೆ, ಐಕ್ ತುಳು ಸಾಹಿತ್ಯ ಅಕಾಡೆಮಿ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಬತ್ತುಂಡು ಪುಸ್ತಕ ಪ್ರಿಂಟ್ಲ ಮಲ್ತೆ.
ಹ್ಮ್.
ಅಂಚ ಬೊಕ್ಕ ಮೆಲ್ಲ ಮೆಲ್ಲ ಕೃತಿ ಬರೆಪಿನಂಚಿ ಇತ್ತೆ ಜಾಸ್ತಿ ಬರೆಪಿನಂಚಿ ಪೋವೊಂದುಲ್ಲೆ.
ಮನಸ್ಸ ಪೋವೊಂದುಲ್ಲರು. ಇತ್ತೆ ಸಾಮಾನ್ಯವಾದ ಜಗದೀಶ್ ಶೆಟ್ಟರ್ ಒಂಜಿ ಪಾತ್ರ ಉಂಡು ರಂಗಭೂಮಿ ಕ್ಷೇತ್ರಡ್ ಮರಾಠಿ ರಂಗಭೂಮಿದ ಒಂಜಿ ಸ್ಥಾನಮಾನನೇ ಬೇತೆ. ಅಕಲು ಒಂಜಿ ಕಟದು ಕೊರ್ತಿನ ರಂಗ ಸಜ್ಜಿಕೆ ಅವಡು ಇಜಿಂಡ ಅಕ್ಲೆನ ಒಂಜಿ ಆ ನಾಟಕ ನಿರ್ಮಾಣದ ಶೈಲಿ ಒಂಚೂರು ಭಿನ್ನವಾದುಂಡೊಂದು ಮಾತೆರೆಗ್ಲ ಗೊತ್ತು ಪುನಃ ಸಂಗತಿ. ನಮ್ಮ ರಂಗಭೂಮಿ ಕ್ಷೇತ್ರಗೂ ಹೋಲಿಸಂಡ ಮರಾಠಿ ರಂಗಭೂಮಿ ಕ್ಷೇತ್ರ ದಾಯೆ ಭಿನ್ನವಾದ ತೋಜುಂಡು ದಾದ ಪನ್ಪರೀರು?
ಅವಳು ದಾಯಗ ಅವು ಭಿನ್ನವಾದ ತೋಜುಂಡು ಪಂಡ ಅವಳು ಪಕ್ಕ ಒಂಜಿ ಪ್ರೊಫೆಷ್ನಲ್ ಸ್ಟೈಲ್ ಉಂಡ ಕಳ್ಡ.
ಹ್ಮ್. ಹ್ಮ್.
ಬೊಕ್ಕ ಅವೇನ ಕುಲು ಅಕಲ್ ಇಲ್ಲದ ಕುಲೆ ಪ್ರೇಕ್ಷಕರ್ಲ ನಾಟಕನು ಭಾರಿ ಲೈಕ್ ಮಲ್ಪುವೆರ್.
ಹ್ಮ್ ಹ್ಮ್.
ಓ ಹಿರಿಯರಡ್ ಪತ್ತಿನ ಅಕಲ್ ಒಂಜಿ ಪರಂಪರೆ ಉಂಡು, ನೂದು ವರ್ಷದ ಒಂಜಿ ಪರಂಪರೆ ಉಂಡು ಅಕಲ್ಡ. ಆ ನಾಟಕ ಪರಂಪರೆನ ಅಕುಲು ಒರಿಪಾಂದು ಬೈದೆರ್.
ಹ್ಮ್.
ಬೊಕ್ಕ ಅಲ್ತ ಗೌರ್ಮೆಂಟ್ ಅಕಲಿಗೆ ಭಾರಿ ಸಪೋರ್ಟ್ ಮಲ್ಪುವೆರ್. ಅಕಲಿಗೆ ಎಡ್ಡೆಡ್ಡೆ ಥಿಯೇಟರ್ ಕಟ್ಟು ಕೊರ್ಪೆರ್ ಮಹಾರಾಷ್ಟ್ರಡು. ಬೊಕ್ಕ ಎಡ್ಡೆ ಕಮ್ಮಂಜಿ ಐನುದಾಜಿನದು ಪ್ರೊಫೆಷ್ನಲ್ ಸಂಸ್ಥೆಲು ಉಲ್ಲ ಅವಳು ಅಕಲಿಗೆ ಸಬ್ಸಿಡಿ ಬರ್ಪುಂಡು, ಕಲಾವಿದರಿಗೆ ಸಬ್ಸಿಡಿ ಪುಂಡು.
ಹ್ಮ್ ಹ್ಮ್.
ಅಂಚಾದ್ ಅವಳು ಅಭಿನಯ ಮಲ್ಪುನ ಕಲಾವಿದರು ಬೊಕ್ಕ ಅವಳು ರೈಟರ್ನಕುಲು ಎಡ್ಡೆಡ್ಡೆ ಡಾಕ್ಟರ್ನಕುಲು ಇಂಜಿನಿಯರ್ನಕುಲು ಎಡ್ಡೆ ಬೇಲೆಡಿತ್ತಿನ ಬ್ಯಾಂಕ್ ಇತ್ತಿನಕುಲು ಬತ್ತ ಒಬ್ರು ಬುಡ್ದು ಪ್ರೊಫೆಷನ್ ಒಂದೇನು ಮಲ್ಪುವೆರ್.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬೊಕ್ಕ ಟಿ ವಿ ಮಾಧ್ಯಮ ಇತ್ತೆ ಪೂರ ಮಸ್ತ್ ಬುಲೆದು ನನ್ಕ.
ಅಂದ್.
ಬಟ್ ರಂಗುನು ಮಾರಿ ಪ್ರೀತಿ ಮಲ್ಪುವೆರ್ ಅಕುಲು.
ಹ್ಮ್ ಹ್ಮ್.
ಎನ್ನ ಲೆಕ್ಕೊಡು ಅವಳು ಪ್ರೇಕ್ಷಕರ ಲಂಚನ ಉಲ್ಲೇರು. ಇತ್ತೆಲ್ಲ ಟಿಕೆಟ್ದ ನಾಟಕನು ತೂದು ತೂಪಿನ ಅಕುಲು ದುಡ್ಡು ಕೊರ್ದು ತೂಪೇರು. ಅವು ನಮ್ಮೆಟ್ಟು ಪೋವೊಂದುಂಡು. ನಾಟಕನು ನಮ್ಮ ದುಡ್ಡು ಕೊರ್ದೇ ತೂವೋಡು ಪ್ರೇಕ್ಷಕರು. ದಾಯಪಂಡ ಅಕ್ಕಲಿಗೆ ನಾಟಕ ಮಲ್ಪುನ ಕಲೆಗೆ ಒಂಜಿ ಐಟ್ ಬಲ ಬರ್ಪುಂಡು. ಏರು ಆ ಕಲಾವಿದರ್ನ ಕಲೆಗೆ ಒಂಜಿ ಬಲ ಬರ್ಪುಂಡು.
ಹ್ಮ್.
ಆ ಎಂಕಲೆಗ್ ಎಂಕುಲು ನಾಟಕ ಎಡ್ಡೆ ಕೊರೋಡು ಉನ್ಪಿನೆಲ್ಲ ಬರ್ಪುಂಡು.
ಹ್ಮ್. ಹ್ಮ್.
ಐದು ಬೊಕ್ಕ ಅಕಲಿಗೆ ಒಂಜಿ ಬದುಕರೆ ಐಟ್ ದೊಡ್ಡ ಬರ್ಪುಂಡು.
ಹ್ಮ್.
ಅಂಚಾದುಪ್ಪುನ ಅಕಲಿಗೆ ಅವೇನು ಪ್ರೊಫೆಷನ್ ಒಂದು ಮಲ್ಪರೆ ಆಪುಂಡು. ಏರೆಗ್ಲ ಒಂಜಿ ಆರ್ಟಿಸ್ಟ್ ತನ್ನ ಅಕಲಿಗೆ ಪೊಣ್ಣಗಾಡ ಆಣಲಿಗೆ ಏರ್ಲ ಆರ್ಟಿಸ್ಟ್ ಅಕಲಿಗೆ ಅಕಲಿಗೆ ಒಂಜಿ ಐಟ್ ಆ ನೆಟ್ಟು ಸೊತ್ತು ನಂಗೆ ದೊಡ್ಡ ತಿಕ್ಕೊಂಡು ಇನ್ಪಿನ ಬತ್ತಂಡ ಮಾತ್ರ ದೇವೇನು ಮಲ್ಪರೆ ಆಪಿನಿ.
ಹ್ಮ್. ಅಂದ್.
ಸೊ ಅಂಚಿನ ಒಂಜಿ ಬಾ ವಿಷಯ ಅಕಲ್ಡ ಉಂಡು.
ಹ್ಮ್.
ಬೊಕ್ಕ ಎಡ್ಡೆ ಕ್ವಾಲಿಟಿದ ನಾಟಕ ಕೊರ್ಪೇರು, ಎಡ್ಡೆ ಸಾಹಿತ್ಯಿಕವಾದ ಐದು ಬೊಕ್ಕ ಒಂಜಿ ರಿಯಲಿಸ್ಟಿಕ್ ಸ್ಟೈಲ್ದ ನಾಟಕಗಳು ಕೊರ್ಪಿನಕುಲು ಜಾಸ್ತಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಈ ಪ್ರೋಸಿನಿಯಂ ಥಿಯೇಟರ್ ಪನ್ಪೆರೆಕ್ ಅಂಚಿನ ಒಂಜಿ ಥಿಯೇಟರ್ ಲೈನ್ ಗೋಲ್ ಮಲ್ಪುನು.
ಹ್ಮ್.
ನಮ್ಮ ಕರ್ನಾಟಕ ಕುಡಿತ ಸ್ಟೈಲಿಶ್ ನಾಟಕ, ಕನ್ನಡ ನಾಟಕ ಪೂರ ಸ್ಟೈಲಿಶ್ ಆ್ಯಕ್ಟಿಂಗ್ the style ಪೂರ ಮಲ್ಪುವೆರು.
ಅಂದ್. ಹ್ಮ್.
ಇತ್ತೆ ಪೂರ ನಮ್ಮ ಮಲ್ಪ ನೀನಾಸ ಮೆಗ್ಗೋಡು ಡೈಟ್ ಮಾತ ಆ ಅವೆನ್ನ ಮಲ್ಪುವೆರು.
ಹ್ಮ್. ಹ್ಮ್.
ಬಟ್ ಅವಂತೆ ಬೇತೆ ಒಂಚೂರು ಕಮರ್ಷಿಯಲ್ಗೆ ಬರ್ಪೂಜಿ ಬೊಕ್ಕ ಆಂಡಲ್ ಕಮರ್ಷಿಯಲ್ ಇತ್ತೆ ಮಲ್ಪರೆ ಪ್ರಯತ್ನ ಬರೊಂದುಲ್ಲೇರು. ಮರಾಠಿ ಅವೇ ಸ್ಟೈಲ್ದ ನಾಟಕಲೆನ್ನ ಕನೊಂದುಲ್ಲೇರು ಕನೊಂದುಲ್ಲೇರು ಕನೊಂದುಲ್ಲೇರು.
ಕನವೊಂದುಲ್ಲೆರ್. ಹ್ಮ್. ಹ್ಮ್.
ಬೊಕ್ಕ ಇನ್ನ ಬರಹಗಾರರ್ನ ಕುಲ್ಲ ಪುಲ ದೇಶಪಾಂಡೆ ಆಡು, ರತ್ನಾಕರ್ ಮತ್ಕರಿ ಆಡು, ಅಶೋಕ್ ಪಾಠೋಳೆ ಆಡು, ಇಂಚಿನ ಎಡೆಡ್ಡ ರೈಟರ್ನ ಕುಲ್ ಪ್ರಶಾಂತ್ ದಳ್ವಿ ಅರ್ನ ಒಂಜಿ ನಾಟಕ ನಾನಿತ್ತೆ ಟ್ರಾನ್ಸ್ಲೇಟ್ ಮಲ್ದೆ ಕನ ಮನಸ್ಸಂದು ಅವನು ಸದ್ಯ ಮಲ್ಪೊಡೊಂದುಲ್ಲೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಂ, ಅಂಚಿನ ಪುರ ವಿಷಯ ಉಪ್ಪುನಾಗ ಆ ನಾಟಕ ನಮ್ಮಂಚಿ ಬರೋಡು ಅದಾಗ ಆದಾನ ಪ್ರದಾನ ಆನಂದ ಹೆಚ್ಚ ನಂಗೆ ಒಂದು ತಿಕ್ಕೊಣತೆ.
ಅಂದ್. ಹ್ಮ್. ಇತ್ತೆ ಮುಂಬೈ ಊರುಡು ತುಳುವೆರೆನ ಸಾಧನೆ ಮಾಮಲ್ಲವು. ಮಸ್ತ್ ಜನ ತುಳುವೆರು ಮುಂಬೈಗೆ ಪೋದು ಅಕ್ಲೆನ ಬದುಕುನ ಅಲ್ಪ ಕಟ್ಟೊಂದೇರು. ಇರೆನ ಆ ಕಾಲಗಟ್ಟೋಡು, ಈರು ಈರೆನ ಜವನಾಟಿಕೆದ ಆ ಕಾಲೋಡು ಮುಂಬೈಡ್ ಏರೇರೆನ ಪುರ ತುಳುವೆರೆನ ರಂಗಭೂಮಿ ಕ್ಷೇತ್ರ ಡಾವಡು ನಂಟಂಡ್ ಏರೆನ ಪುರ ಪರಿಚಯ ಅಂಡ್ ಆ ದಿನಕುಲು ಎಂಚ ಇತ್ತು ಒಂಚೂರು ನೆನಪು ಮಲ್ತೊಂದೆ.
ಮುಂಬೈಡ್ ಮಾತೆಲ್ಲ ಹವ್ಯಾಸಿಲು ಮಾತ ಬೇಲೆ ಮಲ್ತದ್ರು ನಾಟಕ ಮಲ್ಪುನಕುಲು.
ಹ್ಮ್.
ಅದಾಗ ಹಿರಿಯರ್ನಕುಲು ಮಸ್ತ್ ಜನ ಹತ್ತೀರು. ಇವನು ದುಂಬು ಕೆಂತೂರು ದೊಡ್ಡನ್ ಶೆಟ್ರಲ್ಲ ಬತ್ತು ನಾಟಕ ಮಲ್ದಿನ ಉಂಡು ಬೊಂಬೈಡ್. ಕೆ ಎನ್ ಟೈಲರ್ ಮಲ್ದೇರು ಸೆವೆಂಟಿಡ್.
ಹ್ಮ್.
ಐಡ್ದು ಬೊಕ್ಕ ಬೊಂಬೈಡ್ದು ಊರ್ದಗುಲು ರಾಮ ಕೆರೋಡೆಣ್ಣ ನಾಟಕ ಕಲಾಮುರ ಬರುವಂತನು ನಾ ಬಂದು ಬೊಂಬೈದಕುಲೆ ಮಲ್ತೊಂತೀನಿ, ಅಕುಲು ಮುಲ್ತು ಕಾಣೋದು ಇರು.
ಹ್ಮ್. ಹ್ಮ್.
ಕೆಂತೂರು ದೊಡ್ಡನ್ ಶೆಟ್ರು ಕ ಟೈಲರ್ ಪೂರ ಮಲ್ದೇರು, ಮುಲ್ತಗಲಿನ್ಗೆ ತೊಂದು ಅಲ್ತಗಲಿನ ಒಟ್ಟು ಒಟ್ಟು ಪಾಡ್ದು ಮಲ್ದೇರು ದುಂಬು.
ಹ್ಮ್.
ಐಡ್ದು ಬೊಕ್ಕ ಕೆಲವು ಹಿರಿಯರ್ನಕುಲು ಉಮೇಶ್ ಶೆಟ್ಟಿ ಬಂದುಲ್ಲೇರು, ಬೊಕ್ಕ ರಾಜು ತೋನ್ಸೆ ಬಂದಿತ್ತೇರು. ಆರ್ ಊರುಡ್ದು ಬೊಂಬೈ ಬತ್ತದ ಅವ್ರು ನಾಟಕ ಮಲ್ತೊಂತೇರು, ಆರ್ನ ಕೆಲವು ನಾಟಕಗಳು ಪೂರ ಗೊಬ್ಬೊಂತೇರು.
ಹ್ಮ್. ಹ್ಮ್.
ಐಡ್ದು ಬೊಕ್ಕ ಇರೆಗ್ ಕೆಲವು ಸಂಸ್ಥೆಲು ಎಲ್ಲೆಲ್ಲಿಯ ಸಂಸ್ಥೆಲು ಮತ್ತು ಸಂಘ ಸಂಸ್ಥೆಲು ಶಾಲೆಡು ಕಾಲೇಜ್ ಇಂಟರ್ ಕಾಂಪಿಟೇಷನ್ ಪೂರ ಈ ಸ್ಪರ್ಧೆ ಐಟ್ ಪೂರ ಮಲ್ತೊಂದಿರು ಕಾಲೇಜಿಡು.
ಹ್ಮ್. ಹ್ಮ್.
ಕಾಲೇಜಿಡು ಮತ್ತು ಜೋಕುಲು ಎಡ್ಡೆ ಡ್ರಾಮಾ ಮಲ್ತೊಂತೀರು. ಸುರೇಂದ್ರ ಕುಮಾರ್ ಹೆಗಡೆ, ಪ್ರಕಾಶ್ ಭಂಡಾರಿ, ಪುಷ್ಪರಾಜ್ ಶಿಮಂತೂರು, ನಿತ್ಯಾನಂದ್ ಶೆಟ್ಟಿ ನಾಸಿಕ್, ಇಂಚಿನ ಮತ್ತು ಕೆಲವು ಮತ್ತು ರಮೇಶ್ ಕರ್ಕೇರ ಇಂಚಿನ ಎಡ್ಡೆ ಕಲಾವಿದರ್ನಕುಲು ಬರ್ತೇರು.
ಹ್ಮ್. ಹ್ಮ್ ಹ್ಮ್.
ಅಂಚನೆ ಬೊಕ್ಕ ಒಂಜಿ ಟೈಮ್ಡ್ ಸರ್ವೋತ್ತಮ್ ಶೆಟ್ಟಿ ದುಬೈ, ಬೊಕ್ಕ ಆ ವಿಜಯ್ ಕುಮಾರ್ ಶೆಟ್ಟಿ ಕೆಮ್ಮಣ್ಣು ಮುಕುಲ್ ಮಾತ ಕೂಡ್ದು ಕಲಾ ಜಗತ್ತು ಪನ್ಪಿನ ಒಂಜಿ ಸಂಸ್ಥೆ ಸ್ಥಾಪನೆ ಮಲ್ತೇರು. ಆ ಕಲಾ ಜಗತ್ತು ಸಂಸ್ಥೆ ಮಸ್ತ್ ನಾಟಕ ಕೊಡ್ತುಂಡು, ಎಡ್ಡೆಡ್ಡೆ ರೀತಿದ ನಾಟಕ ಕೊಡ್ತಾರೆ.
ಹ್ಮ್.
ಅಲ್ತುರ್ದು ಊರುಗುಲ ನಾಟಕ ಅಂದಿರು. ಐದು ತುಂಬ ಸದಾನಂದ ಸುವರ್ಣೇರು ಮಸ್ತ್ ನಾಟಕ ಮಲ್ದೇರು.
ಹ್ಮ್. ಹ್ಮ್.
ಗುಡ್ಡದ ಭೂತ ಅವಿನ ಏನ್ ಬೊಕ್ಕ ಇರುವತ್ತೈದು ವರ್ಷದ ಬೊಕ್ಕೆ
ಸದಾನಂದ ಸುವರ್ಣರೇನ ಟೀಮ್ ಈರು?
ಇಜ್ಜಿ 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 ಸದಾನಂದ ಸುವರ್ಣ ಟೀಮ್ ಇತ್ತು ಜನ ಆರು ಸೀನಿಯರ್ ನಡೆದು.
ಹ್ಮ್. ಹ್ಮ್. ಹ್ಮ್.
ಸದಾನಂದ ಸುವರ್ಣನ ಟೀಮ್ ಆರು ದುಂಬು ಮಸ್ತ್ ನಾಟಕ ಊರು ಕಾಣದು ಗುಡ್ಡದ ಭೂತನ ಮೂಲ ಶೋ ಮಲ್ದಿರಾರ ಆ ಟೈಮ್.
ಹ್ಮ್ ಹ್ಮ್.
ಅವು ಒಂಜಿ ಎಡ್ಡ ನಾಟಕ ಅವೇನು ಯಾನ್ ಬಗ್ಗೆ ಇರುವತ್ತೈದು ವರ್ಷದ ಬಗ್ಗೆ ಯಾನ್ ಮಲ್ತೀನಿ, ಅವೇನು ಕೂಡ ಡೈರೆಕ್ಟ್ ಮಲ್ತೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂಚ ಐಡ್ದು ಬೊಕ್ಕ ನಾರಾಯಣ ಶೆಟ್ಟಿ ನಂದಳಿಕೆ ಇತ್ತೀರು ಅಕುಲು ಮತ್ತೆ ಮಲ್ತೊಂತೀರು. ಅದು ಬೊಕ್ಕ ಯಾನ್ ಯಾನ್ಲ ಅದಗನೆ ಬತ್ತೀನಿ ಬೊಕ್ಕ ಏಯ್ಟಿ ಏಯ್ಟಿ ತ್ರೀಡ್ ಐಡ್ದು ಬೊಕ್ಕ ಯಾನ್ಲ ಮಸ್ತ್ ಪರಿಚಯ ಮಾತೆರ್ ನೊಟ್ಟುಗುಲ ಸೇರುಂಡ ಬೊಂಬಾಯ್ಡ್ ಒಂಜಿ ಒಂಜಿ ಚಟುವಟಿಕೆ ಚಾಲು ಉಪ್ಪುನಾಗ ಮಾತೆರ್ ನೊಟ್ಟುಗುಲ ಸೇರಿ ನಾಟಕ ಮಲ್ಪುನ, ತಮ್ಮನೆ ಒಂಜಿ ಸಂಸ್ಥೆ ಮಲ್ಪುನ.
ಹ್ಮ್. ಹ್ಮ್ ಹ್ಮ್.
ಬೊಕ್ಕ ಒಂಜಿ ಎನ್ನ ರಂಗಧ್ವನಿ ಪನ್ಪಿನ ಒಂಜಿ ಸಂಸ್ಥೆ ಉಂಡು.
ಹ್ಮ್. ಹ್ಮ್ ಹ್ಮ್.
ಆ ಸಂಸ್ಥೆದ ಮುಖಾಂತರ ನಾಟಕ ಮಲ್ತೊಂತೆ. ಆಂಡ ಎನ್ನ ಥಿಂಕಿಂಗ್ ಫಸ್ಟ್ ನಿಂಚಿಲ್ಲ ಕಮರ್ಷಿಯಲ್ ಸಂಸ್ಥೆ ಬೋರ್ಡು. ಬಟ್ ಸಂಸ್ಥೆ ಏನಪ್ಪ ಒಂಜಿ ಏತ್ ಬೋರ್ಡ್ ಆತೆ ಆಗೋಲು ಒಂಜಿ ವರ್ಷಕ್ಕೆ ಒಂಜಿ ನಾಟಕ ಮಲ್ಪುಂಡು ರಡ್ಡು ಮಲ್ಪುನ ಆತೈತೆ ಎನ್ನ ಅಂಚತ್ತೆ ಇಂಕ್ ನಿರಂತರ ನಾಟಕ ಮಲ್ಪೊಡು ಅನ್ಪಿನ ಆಸೆ.
ಹ್ಮ್.
ಸೊ ಮರಾಠಿ ರಂಗಭೂಮಿ ಎಂಚ ಉಂಡು ಅಂಚ ನಾಟಕಗಳು ಬರೋಡು, ತಂಡೋಲು ಬರೋಡು, ಬೊಕ್ಕ ಜನಕುಲು ಎಡ್ಡೆಡ್ಡ ನಾಟಕ ತೂಪಿನಂಚಿನಡೆ ಮುಖ ಮಲ್ಪೊಡು ಎನ್ಪಿನ ಒಂಜಿ ಆಸೆ ಇತ್ತು ನಂಗೆ.
ಹ್ಮ್. ಬರೋಡು. ಹ್ಮ್. ಹ್ಮ್.
ಅವು ಸೆಳೆತೆ ನಾನು ಜಾಸ್ತಿ ಇಂದಕ್ಕೆ ಕಾಣ್ತೀನಿ.
ಹ್ಮ್ ಹ್ಮ್. ಮುಂಬೈಡ್ ನಮ್ಮ ತೂಪುನಾಂಡ ಅಲ್ಪ ಮಸ್ತ್ ಸಕ್ಸಸ್ ಕೊರ್ನೆ ಆರ್ಟಿಸ್ಟಿಕ್ ಡ್ರಾಮಲೋ ಅತ್ ಕಮರ್ಷಿಯಲ್ ಡ್ರಾಮಲೋ ಓ ಮಸ್ತ್ ಸಕ್ಸಸ್ ಕೊರೊಂದಿತ್ತು?
ಈ ಆರ್ಟಿಸ್ಟಿಕ್ ಡ್ರಾಮಾ ಕಮರ್ಷಿಯಲ್ ಅವ್ಲು ಮಲ್ಪರೆ ಸಾಧ್ಯ ಜಾತ್.
ಹ್ಮ್.
ದಾಯಪಂಡ ಅಕಲಿಗೆ ಉದ್ಯೋಗ ಪೂರ ಇತ್ತಿನೆಟ್ಟ ಹತ್ರ ಈ ಜಾಸ್ತಿ ರಿಹರ್ಸಲ್ ಬೊಕ್ಕ ಬರ್ರೆ ಆಪುಜಿ ಕೆಲವರಿಗೆ ಟೈಮ್ದ ಅಭಾವಲು ಉಪ್ಪುಂಡು. ಬೊಕ್ಕ ಒಂತೆ ದೂರ ದೂರದ ಸಂಪರ್ಕ ಜನ ಇತ್ತೆ ದೂರ ದೂರ ಆತೇರು ಜನಗಳು.
ಹ್ಮ್.
ಇತ್ತೆ ಮುಂಬೈಡ್ ಒಂಜಿ ಕರ್ನಾಟಕ ಸಂಘ ಉಂಡು, ಕನ್ನಡ ಸಂಘ ಕರ್ನಾಟಕ ಸಂಘ ಮಾಟುಂಗುಡು ಅವು ಒಂಜಿ ಎಂಕುಲು ಐಟ್ ಇತ್ತ ಎಂಕುಲು ಪೂರ ಮೆಂಬರ್ ಆದ ಕಮಿಟಿ ಪೂರ ಇತ್ತ.
ಹ್ಮ್.
ಆಂಡ ಅವು ಎಂಚಿನ ಪಂಡ ಆ ಸಂಘದ ಮುಖಾಂತರ ಭರತ್ ಕುಮಾರ ಪುಲಿ, ಮೋಹನ್ ಮಾರ್ನಾಡು, ಯಾನ್ ರಮೇಶ್ ಶಿವಪೂರು ಎಂಕುಲು ಮಾತ ಒಂಜಿ ಕೂಡ್ದು ಐಟಮ್ ಅಂತ ಒಂಜಿ ಕೇಂದ್ರ ಮಲ್ಪೊಡು ಪನ್ಪಿನ ಒಂಜಿ ಎಂಕಡ ಪ್ಲ್ಯಾನ್ ಇತ್ತು.
ಹ್ಮ್.
ಪಂಡ ಇತ್ತೆ ರ ಕಲಾಕ್ಷೇತ್ರ ಉಂಡು ಬೆಂಗಳೂರುಡು, ಅಂಚೆನೆ ಒಂದುಲ ಒಂಜಿ ಕೇಂದ್ರ ಬೊಂಬಾಯ್ಡು ಕನ್ನಡಿಗರಿಗೆ ಒಂಜಿ ಕೇಂದ್ರ ಅವಡು ಒಂದು ಮಲ್ದಿತ್ತ.
ಹ್ಮ್. ಹ್ಮ್.
ಅವು ಎಡ್ಡೆ ನಡ್ತೊಂತು ಊರ್ದ ಯಕ್ಷಗಾನದಗಲ ರಾತ್ರಿಗೆ ಶೋ ಕೊರ್ಪಿನ ಆಟ ನಾಟಕದಗಲಿಗೆ ಮತ್ತು ಬೊಕ ಮುಂಬೈದ ಮಾತ ಕಲಾವಿದರಿಗೆಲ್ಲ ಅವ್ರು ರಿಹರ್ಸಲ್ ಮಲ್ಪರೆ ಜಾಗ ಮಾತ ಎಡ್ಡೆತ್ತುಂಡು.
ಹ್ಮ್. ಹ್ಮ್. ಹ್ಮ್.
ಅವು ಇತ್ತೆ ಪಂಡ ಅವು ಒಂಚೂರು ಡೆಮೊಲಿಷ್ ಮಲ್ತದ್ದು ಪೊಸತ್ತಿತ್ತೆ ಮಲ್ಪುನ ಪ್ಲ್ಯಾನ್ ಉಲ್ಲೇರು ಆ ಒಂದುಂಡು ಬೇಲೆ ಒಂದುಂಡು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅವು ಆಂಡ ಬೊಕ್ಕಲ ನಂಗೆ ಒಂಜಿ ಕನ್ನಡಿಗರಿಗಲ ಒಂಜಿ ಮಡ್ಡೆ ಕೇಂದ್ರ ಆಪಿನಂಚಿನ ಚಾನ್ಸಸ್ ಉಂಡು.
ಆಪುಂಡು. ಹ್ಮ್.
ಅಕು ಲೈಕ್ ಪ್ರಯತ್ನ ಬರೊಂದುಲ್ಲೆರ್ ಅವು ಬಾರಿ ಕೆಲಸ ಆವೊಂದುಂಡು ಆವಡಂದು ಎನ್ನ ಆಸೆ.
ಹ್ಮ್ ಹ್ಮ್. ಆ, ಇತ್ತೆ ಒವ್ವೇ ಒಂಜಿ ಕಲೆತ್ತ ವಿಷಯಕ್ಕೆ ನಮ್ಮ ಬರ್ಪುನಾಂಡಲ ಸಂಘಟನೆ ಜನ ಕೂಡ ಅವನ್ನೆಲ್ಲ ಆತೇ ಮುಖ್ಯ ಆಪುಂಡು. ನಮ್ಮ ಊರುಡು ಇತ್ತೆ ನಮ್ಮ ತುಳುವೆರೆ ಉಲ್ಲ ಜನ ಕೂಡ ಅವನಿತ್ತೆ ಒಂಜಿ ತುಳು ನಾಟಕ ತುಳು ಡ್ರಾಮ ಪನ್ನಾಗ ಜನ ಕೂಡ ಅವನೇ ಆತ ಬಂಗದ ಬೇಲೆ ಆಪುಜಿ ಪಂದೆ ಎನ್ನ ಅನಿಸಿಕೆ. ಆಂಡ ಬಾಂಬೆಡ್ ಅಂಚಾತು ಒಲ್ಪ ತುಳುವೆರು ಉಲ್ಲೆರಂದು ನಾಡ್ದು ಅಕ್ಲೆನ ಪೂರ ಸೇರ್ಸಾವನೆ ಒಂಜಿ ಮಲ್ಲ ಬಂಗದ ಬೇಲೆನೆ ಸವಾಲುಲ ಅಂದವು. ಮುಂಬೈಡ್ ಮಾತೆರೆಲ್ಲ ಸೇರ್ಸಾವನ ಕಜ್ಜ ಎಂಚ ನಡಪುಂಡು
ಇಜ್ಜಿ ಅವು ಎಂಕ್ ಬಾರಿ ವಿಶೇಷ ದಾದ ತೋಜುನು ಪಂಡ ಮುಂಬೈದ ಇತ್ತೆ ಮುಂಬೈಗೆ ಬರ್ಪಿನ ಜೋಕುಲು ಕಮ್ಮಿ ಆಯ್ರು. ದುಂಬು ಬೊಂಬೈಡ್ ಬನ್ನಗ ಬೊಂಬೈಡ್ ಮುಲ್ತು ಊರುಡ್ದು ಪ್ರತಿ ಊರಿಲ್ಲ ಮುಂಬೈಗೆ ಪೋಪಿನಿ ಸಂಪಾದನೆಗೆ ಬೋಡದೆ ಪಂಡ ಆತೊಂತೆ ಬಡಪತ್ತಿತ್ತಂಡು ಎಜುಕೇಷನ್ ಕಮ್ಮಿ ಇತ್ತಂಡು.
ಅಂದ್.
ಇತ್ತೆ ಪೂರ ಜೋಕುಲೆಗ್ ಮೂಲ ಎಜುಕೇಷನ್ ಪೂರ ತಿಕ್ಕೊಂಡು ಆಂಡ ಅವ್ಲು ಪೋತಿನ ಬೊಕ್ಕ ಇತ್ತೆ ಬರ್ಪೇರು ಕೆಲವರು ಬರೊಂದುಲ್ಲೇರು ಆಂಡಲ ಕಮ್ಮಿ ದುಂಬುದಾತು.
ಹ್ಮ್ ಹ್ಮ್
ಆಂಡ ಮುಂಬೈಡ್ ಒಂಜಿ ಏನೋಡು ಇತ್ತಿನ ಕುಲಿ ಉಂಡತೆ ಅಕುಲು ಮಾತೆರ್ಲ ಒಂಜಿ ಸಂಘ ಸಂಸ್ಥೆ ಕಟ್ಟೊಂದೇರು.
ಹ್ಮ್
ಒಂಜಿ ನೂದು ವರ್ಷದ ಪಿರವದ ಇತಿಹಾಸ ಉಂಡು ಸಂಘುಲೆಗ್ ಅವ್ಲು. ಆ ಸಂಘದೊಟ್ಟುಗು ಮಾತೆಲ್ಲ ಐಟ್ ಐಟ್ ಒಂಜಿ ಸಂಘ ಸಂಸ್ಥೆ, ಜಾತೀಯ ಸಂಘ ಸಂಸ್ಥೆ ಆಡು, ಬೊಕ್ಕ ಇರ್ನ ಬೇತೆ ಕನ್ನಡ ಸಂಘ ಆಡು, ತುಳು ಸಂಘ ಆಡು, ನಾಟಕ ಸಂಸ್ಥೆ ಆಡು, ಈ ದೇವಸ್ಥಾನ ಆಡು, ಪ್ರತಿ ದೇವಸ್ಥಾನಡು ಐಟ್ ಐಟ್ ಐಟೆ ಒಂಜಿ ಕಾರ್ಯಕ್ರಮ ಮಲ್ತೊಂದಿಪ್ಪೇರು. ಅವಳು ಈ ನಾಟಕ ಆಪುಂಡು. ಜಾತೀಯ ಸಂಘ ಸ್ಥಳೀಯವಾದ ಸಂಸ್ಥೆಲುಲ್ಲ, ಐಟೈಟ ಸಂಸ್ಥೆಲುಲ್ಲ. ಆ ಸಂಸ್ಥೆಲು ನಾಟಕ, ಆಟ, ಯಕ್ಷಗಾನ, ಯಕ್ಷಗಾನದಲ್ಲ ಅವಳು ಒಂಜಿ ತರಬೇತಿ ಪೂರ ಮಲ್ತದ ಐಟೈಟೆನೆ ಜೋಕ್ಲೆನ್ ತಯಾರು ಮಲ್ಪೇರು. ಪ್ರಕಾಶ್ ಭಂಡಾರಿನಂಚಿನ ಒಂಜಿ ಹಿರಿಯ ಪೊಲೀಸ್ ಅಧಿಕಾರಿ ಆರು ಒಂಜಿ ಚಿನ್ನರ ಬಿಂಬ ಅಂಚಿನ ಒಂಜಿನ ಕೆಲಸ ಒಂಜಿ ಮಲ್ತದ ಜೋಕ್ಲೆನ್. ಅವಳು ಜೋಕ್ಲೆಗ್ ನಮ್ಮ ಸಂಸ್ಕೃತಿ ನಮ್ಮ ವಿಚಾರನಗಲೆ ಕೊರ್ದು ಐತ ಮಿತ್ತ ಒಂಜಿ ಚಿನ್ನರ ಬಿಂಬದ ಒಂಜಿ ಕಾರ್ಯಕ್ರಮ ಬಾರಿ ಪೊರ್ಲುಡು ಮಲ್ತೊಂದುಲ್ಲೇರು. ಬೇತೆ ಬೇತೆಕುಲು ಮಸ್ತ್ ಬೆನ್ಪೇರು ಅವಳು ಸಂಘಟನೆಗೆ ಪೂರ ರೆಡಿ ಆಪೇರು. ಪೊಂಜೋಲ್ ಬರ್ಪೇರು, ಮಸ್ತ್ ಪೊಂಜೋಲ್ ಇನ್ವಾಲ್ವ್ ಆಪೇರು ಬೇತೆ ಬೇತೆ ಕಾರ್ಯ.
ಹ್ಮ್ ಹ್ಮ್
ಬೊಕ್ಕ ಮುಖ್ಯವಾದ ಪಂಡ ಅವಳು ಒಂಜಿ ಕರ್ನಾಟಕ ಮಲ್ಲ ಪತ್ರಿಕೆ ಉಂಡು ಎಂಕಲ್ ಮುಖವಾಣಿ ಪತ್ರಿಕೆ ಅಲ್ತ ಕರ್ನಾಟಕ ಮಲ್ಲದ ಬೊಕ್ಕ ಜಾತೀಯ ಸಂಸ್ಥೆದ ಮುಖವಾಣಿಲುಲ್ಲ.
ಹ್ಮ್ ಅಂದ್ ಹ್ಮ್
ಕರ್ನಾಟಕ ಮಲ್ಲ ಎಂಗಲೆ ಮುಂಬೈಡ್ ಒಂಜಿ ಮಸ್ತ್ ಎಂಕಲೆಗ್ ಪ್ರೋತ್ಸಾಹ ಕೊರ್ಂಡು.
ಹ್ಮ್
ಒಂಜಿ ನಮ್ಮ ಕನ್ನಡಿಗರ ಒಟ್ಟು ಮಲ್ಪರೆ ಒಂಜಿ ಒಂಜಿ ಸುರು ಎಂಕಲೆಗ್ ಅವಕಾಶ ತಿಕ್ಕಿನ ಕರ್ನಾಟಕ ಮಲ್ಲೋಡು.
ಮಲ್ಲಡು ಹ್ಮ್
ಬೊಕ್ಕ ಆ ಮಲ್ಲ ಪಾ ಪತ್ರಿಕೆ ಬೇತೆ ಬೇತೆ ಕಾರ್ಯಕ್ರಮದ ಪೂರಾ ನ್ಯೂಸನ್ನು ಮಲ್ಪೇರಕುಲು.
ಹ್ಮ್
ಅದಾಗ ಎಂಕಲೆಗ್ ಗೊತ್ತಾಪುಂಡು ಪೂರಗಲಿಗ್ಲ ಆ ನ್ಯೂಸ್ ಮುಟ್ಟು ಅಂತನು.
ಗೊತ್ತಾ ಹ್ಮ್
ಆ ಮಲ್ಲಿಕಾರ್ಜುನ ಆರ್ ಪಂದಿತ್ತೇರಿ ಮೂಲು ಪೊಲೀಸ್ ಪೊಲೀಸ್ ನ್ಯೂಸ್ ಒಂದು ಪೇಪರ್ ಇತ್ತು ಆರ್ ಶುರು ಮಲ್ದಿ ನಾವು. ಇತ್ತೆ ನಮ್ಮ ಕನ್ನಡಿಗರ ನಡಪುರ ಅಣ್ಣ ಆಯ್ತಾ ಓನರ್ ಮಹಾರಾಷ್ಟ್ರನ ಆಡ ಚಂದ್ರಶೇಖರ್ ಪಾಳತ್ತೆ ಆಡಿಲ್ಲೇರು ಆರವಿನ ನಡಪ ಒಂದುಲ್ಲೇರು ಬಾರಿ ಪೊರ್ಲುಡು ಮಾತೆರ್ನ ನ್ಯೂಸ್ ಕವರ್ ಮಲ್ತದು.
ಹ್ಮ್ ಹ್ಮ್
ಅವೊಂಜಿ ಮುಂಬೈದ ಸಾಹಿತ್ಯಕ್ಕೂ ಆಡು, ಸಂಸ್ಕೃತಿ ಕಲೆಕ್ ಬೊಕ್ಕ ಸಂಘ ಸಂಘ ಸಂಸ್ಥೆದ ಚಟುವಟಿಕೆಗೆ ಪೂರೆಗ್ಲ ಎಡ್ಡೆ ರೀತಿಯ ಪ್ರೋತ್ಸಾಹ ಎಂಕಲೆ ಕರ್ನಾಟಕ ಮಲ್ಲದ ಮುಖಾಂತರ ತಿಕ್ಕೊಂಡು ಅಂಚಾದ ಮುಂಬೈಡ್ ಕಾರ್ಯಕ್ರಮ ಎಡ್ಡೆ ಆಪುಂಡು.
ಹ್ಮ್ ಹ್ಮ್
ಈ ರೀತಿ ಕಾರ್ಯಕ್ರಮ ಆಪುಂಡು.
ಹ್ಮ್ ಇತ್ತೆ ನಮ್ಮ ರಂಗಭೂಮಿ ಪನ್ನಾಗ ಅವು ತುಳು ಆವಡು ಕನ್ನಡ ಆವಡು ರಡ್ಡು ರಂಗಭೂಮಿಲ್ಲ ನಮ್ಮ ತೂಪುನಾಂಡ ಇಂಚಿಪದ ದಿನಕ್ಲೇಡು ವಾದ ಬೊಕ ಅಪವಾದ ರಡ್ಡುಲ ರಂಗಭೂಮಿದ ಅಂಚಿ ಒಂಜಿ ಬೊಟ್ಟು ಮಲ್ತು ತೋಜಾವೊಂದುಂಡು. ದಾದ ಪಂಡ ಇಲ್ಲ ಐಟಲ ವಿಶೇಷವಾದ ತುಳು ರಂಗಭೂಮಿ ಇತ್ತೆ ತೂಪುನಾಂಡ ನಮ್ಮ ತುಳು ನಾಟಕ ಪಂಡ ಅವು ಕಾಮಿಡಿ ಕಾಮಿಡಿ ಇತ್ತಂಡ ಮಾತ್ರನೇ ತುಳು ನಾಟಕಲು ಸಕ್ಸಸ್ ಆಪುಂಡು ಇಂಚಿನ ಪೂರ ಕೆಲವು ವಿಚಾರಲು ನಮಕೇನೊಂದುಪ್ಪ. ಈ ಬಗೆಟಿರ್ ದಾದ ಪನ್ಪರ್ ಜಗದೀಶ್ ಶೆಟ್ರೆ?
ಕಾಮಿಡಿ ನಾಟಕ ವಿಷಯ ಏನ ಪಂಡ ಕಾಮಿಡಿ ನಾಟಕ ಹಾಳಂದಿ ಅಂಪನ್ಪುಜಿ.
ಹ್ಮ್ ಹ್ಮ್
ಕಾಮಿಡಿ ದನಿ ಇತ್ತೆ ನಮ್ಮಡ ಏನಾಪುಂಡು ದುಂಬುದ ಪರಂಪರೆ ಉಂಡು, ಪ್ರಹಸನ ಉಂಡು, ಬೇತೆ ಬೇತೆ ಪ್ರಕಾರ ಉಂಡು ನಾಟಕಕ್ಕೂ.
ಹ್ಮ್ ಹ್ಮ್
ಒಂಜಿ ಪ್ರಕಾರ ನಾಟಕ ಅಂದ್ ಪಂಡ ಒಂಜಿ ಸಂಪೂರ್ಣ ರೀತಿದ ಒಂಜಿ ನಾಟಕ, ಅವು ಪ ಒಂಜಿ ಸ್ಕಿಟ್ ಮಲ್ಪುನ ಬೇತೆ, ಪ್ರಹಸನ ಮಲ್ಪುನ ಒಂಚೂರು ವಿಡಂಬನಾತ್ಮಕ ನಾಟಕ ಮಲ್ಪುನ ಬೇತೆ.
ಹ್ಮ್ ಹ್ಮ್ ಬೇತೆ. ಹ್ಮ್
ಸೊ ಈ ಪ್ರಕಾರ ಹಿಡ್ದು ಈ ಕಾಮಿಡಿದ ಟ್ರೆಂಡ್ ನಮ್ಮ ಮೂಲ ಶುರು ಆತನತೆ ಏಯ್ಟಿ ಹಿಡ್ದು ಬೊಕ್ಕ ಏಯ್ಟಿ ಸಿಕ್ಸ್ ಹಿಡ್ದು ಬೊಕ್ಕ ಜಾಸ್ತಿ ಆಂಡು ಕಾಮಿಡಿ ನಮ್ಮಡ ದುಂಬುಡ ಇತ್ತಂಡು.
ಹ್ಮ್ ಹ್ಮ್ ಅಂದ್ ಹ್ಮ್
ದುಂಬೆ ಇಂಚತ್ತನ ಪರ್ದದ ನಾಟಕ ಒಂತೆ ಕಾಮಿಡಿ ಒಂತೆ ಸ್ಟೋರಿಗೆ ಒತ್ತು ಹೆಚ್ಚ ಕೊರು ಅಂತೇಳಿ ಐಡ್ದು ಬೊಕ್ಕ ಇತ್ತೆ ಮೊಕುಲು ಬತ್ತಿ ಬೊಕ್ಕ ಕಾಪಿ ಕಾಡ ಕೊಲ್ಬುರ ಬತ್ತಿ ಬೊಕ್ಕ ಅಕುಲು ಒಂತೆ ಒಂಚೂರು ಕಾಮಿಡಿಗೆ ಜಾಸ್ತಿ ಮಾತು ಕೊರಿಯರು ದೇಪಂಡ ಅವು ನಡಪೋಡು ಪನ್ಪಿನ ಉದ್ದೇಶಡು.
ಹ್ಮ್ ನಡಪೊಡು. ಹ್ಮ್
ಆ ಅವು ಬೊಕ್ಕ ಜನಕುಲಿಗೆ ಒಂಜಿ ಆಕರ್ಷಣೆ ಮಲ್ಪೊಡು ಪಂಡ ಒಂಚೂರು ಬದಲಾವಣೆ ಐಟ್ ಕಂತೀರ ಅಕುಲು ಅವು ಸಕ್ಸಸ್ಲ ಆಂಡ್.
ಹ್ಮ್
ಅವು ಜನಕುಲಿಗೆ ಏನ ಪಂಡ ಕಾಮಿಡಿ ಇಂದ ಆಂಡ್ ಇತ್ತೆ ಇತ್ತೆ ಮಸ್ತ್ ಜನಕುಲು ಅವೇನ ಅಲ್ಪೇರು ನಮ್ಮ ಊರ್ದಗಲಿಗೆ ಒಂಜಿ ಅಭ್ಯಾಸ ಪಂಡ ಅಕುಲು ಬದಲಾವಣೆ ಮಲ್ಪರೆ ಪಕ್ಕ ತೂಪುಜೆರು.
ಓತ್ತೊನುಜೆರ್
ದಾಯೆ ಹೊರ ಬದಲಾವಣೆ ಮಲ್ತಂಡ ಎನ್ನ ನಾಟಕ ನಡಪುಂಡ ಅಜ್ಜ ಅಂದ್ಪಂಡು ಪೋಡಿಗೆ ಅಂಚೆ ಅದು ಬೊಕ್ಕ ಆಡಿಯನ್ಸ್ ಗೆತ್ತುನೂರು ಅಜ್ಜ ಅಂತ ಪೋಡಿಗೆ ಅದು ಅವೇನಕುಲು ಅಂಚೆನೆ ಮಲ್ಪೇರು.
ಪೋಡಿಗೆ.
ಅವು ಒಂಜಿ ತೂಯಿ ಬೆಟ್ಟಿಗೆ ಬೊಕ್ಕೊರ್ಲ ಅಂಚೆನೆ ಮಲ್ಪುನೊಂದು.
ಹ್ಮ್
ಸೊ ನಮ್ಮ ಬದಲಾವಣೆ ಮಲ್ಪ ಆಂಡ ಇತ್ತಿತ್ತು ಚೂರು ಚೂರು ಆವೊಂದು ಉಂಡು ಐಟೆ ಐಟೆ. ಬೊಕ್ಕ ಇರ್ನ ಆಧುನಿಕ ನಾಟಕ ಮಲ್ಪುನಕುಲು ಪೂರ ಎಡ್ಡೆಡ್ಡೆ ನಾಟಕ ಕೊರ್ಪೇರು, ಎಡ್ಡೆಡ್ಡೆ ರೈಟರ್ನಕುಲು ಉಲ್ಲೇರು, ಡೈರೆಕ್ಟರ್ನಕುಲು ಉಲ್ಲೇರು, ಎಡ್ಡೆಡ್ಡೆ ನಾಟಕ ಕೊರ್ಪೇರು ತುಳುಟ್ಲ.
ಅಂದ್ ಹ್ಮ್ ಹ್ಮ್
ಬಟ್ ಅವು ಕಮರ್ಷಿಯಲ್ಗೆ ಬೋಪುಜಿ ಪನ್ಪಿನ ಉದ್ದೇಶ.
ಹ್ಮ್
ಆಂಡ ಕಾಮಿಡಿ ನಾಟಕ ಬೊಡ್ಚಿಂದೆ ಪನ್ಪುಜಿ, ಕಾಮಿಡಿಲ ಬೋಡು, ಗಂಭೀರತ ನಾಟಕಲ್ಲ ಬೋಡು, ಗಂಭೀರ ನಾಟಕ ತೂಪಿನಕುಲ್ಲ ಬೋಡು.
ಹ್ಮ್ ಹ್ಮ್ ರಡ್ಡುಲ ಬೋಡು.
ಬೊಕ್ಕ ನಾಟಕದ ಕಮರ್ಷಿಯಲ್ ಮಸ್ತ್ ಪ್ರಯೋಗ ಆಪಿ ಲೆಕ್ಕ.
ಹ್ಮ್
ಬೊಕ್ಕೊಂಜಿ ಎಂಕೊಂಜಿ ಆಶೆ ಈ ತುಳು ಮೂಲು ಊರ್ದ ಒಂದೆಟ್ಟು ಪೂರ ಐಟೈಟ ಥಿಯೇಟರ್ ಕಟ್ಟೋಡು. ಮಾರ ಆಯ್ತ ಕರ್ನಾಟಕೊಡ್ಲ ಥಿಯೇಟರ್ ಕಮ್ಮಿ ಅನ್ನ ಲೆಕ್ಕೊಡು, ನಾಟಕದ ಥಿಯೇಟರ್ ಉಪ್ಪು ಐಟೈಟೆ ಪೂರ
ಹ್ಮ್ ಅಂದು ಬಾರಿ ಬೇಜಾರದ ಸಂಗತಿ ದಾದ ಪಂಡ ಕುಡ್ಲಡೆ ಒಂಜಿ ಸರಿಯಾಯಿನ ಒಂಜಿ ರಂಗಮಂದಿರ ಇಜ್ಜಿ.
ರಂಗಮಂದಿರ ಇಜ್ಜಿ.
ಹ್ಮ್
ನೀ ಕೆಲವು ಪ್ರೈವೇಟ್ ಉಪ್ಪುನು ಗೌರ್ಮೆಂಟ್ದ ಪೂರ ನಂಗೆ ದಾಲ ಅದು ಸಪೋರ್ಟ್ ತಿಕ್ಕುಜಿ.
ಅಂದ್ ಹ್ಮ್
ಗೌರ್ಮೆಂಟ್ದ ಥಿಯೇಟರ್ ಆವಡು, ಐಟೈಟೆ ಥಿಯೇಟರ್ ಆವಡು, ಇತ್ತೆ ಮುಲ್ಕಿಡು ಐಟೆ ನೆಟೆ ಮೇನ್ ಮೇನ್ ಸಿಟಿಡು ಒಂಜಿ ಒಂಜಿ ಆಂಡ ಅದಾಗ ನಾಟಕ ಪೂರ ಮಲ್ಪರೆ ಈಸಿ ಆಪುಂಡು ಆಪುಂಡು.
ಮರಾಠಿ ರಂಗಭೂಮಿದ ಲೆಕ್ಕನೆ ತುಳು ರಂಗಭೂಮಿ. ಹ್ಮ್
ಐಟ್ ಬೊಕ್ಕೊಂಜಿ ಏನ ಬಂಡ ಬೊಕ್ಕೊಂಜಿ ಸೆನ್ಸರ್ ಬೋರ್ಡ್ ಇಜ್ಜಿ ಮೂಲು. ಎಂಕುಲ ಮಹಾರಾಷ್ಟ್ರಡು ಸೆನ್ಸರ್ ಬೋರ್ಡ್ ಉಂಟು, ನಾಟಕಗಳ ಸೆನ್ಸರ್ ಉಂಟು.
ಹ್ಮ್ ಹ್ಮ್ ನಾಟಕಗುಲ. ಹ್ಮ್
ಇತ್ತೆ ಎಂಕುಲು ಎಂಕುಲು ಬರೀನ ನಾಟಕನ್ನ ಸೆನ್ಸರ್ ಬೋರ್ಡು ಅವೆನ್ ತೂಪುಂಡು, ಮರಾಠಿ ನಾಟಕನ್ನ ತೂಪುಂಡು, ಸೆನ್ಸರ್ ಬೋರ್ಡ್ ಉಂಟು.
ಓಹೋ ಹ್ಮ್ ಹ್ಮ್ ಹ್ಮ್
ಅಕುಲು ಅವು ಸೆನ್ಸರ್ ಬೋರ್ಡ್ ತೂದು ನಾಟಕದಲ್ಲ ಪ್ರಾಬ್ಲಮ್ ಇತ್ತಂಡ ಅವೆನ್ ಗೆಪ್ಪೇರು.
ಅವು ಮರಾಠಿ ನಾಟಕ ಅಥವಾ ಕನ್ನಡ ತುಳು ಒವು ನಾಟಕ ಅಂಡಲ.
ಕನ್ನಡ ತುಳು ಪೂರ ಈ ಪ್ರಯೋಗ ಮಲ್ಪೊಡ್ಡೆ ಪರ್ಮಿಷನ್ ಬೋರ್ಡ್ ಆ ನಾಟಕ ಒಂದು ತೂಪೇರು.
ಹ್ಮ್ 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 ಹ್ಮ್
ಐಟ ಐತ ಪೂರ ಸಮಿತಿಡು ನಮ್ಮ ಕುಲ್ಲ ಉಲ್ಲೇರು. ಅವು ಮಾತ ಭಾಷೆದ ಸಹ ಅವಳು ಸೆನ್ಸರ್ ಉಂಟು.
ಹ್ಮ್ ಸೆನ್ಸರ್ ಉಂಡು. ಹ್ಮ್ ಹ್ಮ್
ಆ ಸೆನ್ಸರ್ ಕರ್ನಾಟಕ ಇಜ್ಜಿ. ಅವು ದಾದ ಪಂಡ ಮೂಲ ಕೆಲವು ಸರ್ತಿ ಏನಾಪುಂಡು ಪಂಡ ಒರಿ ನಾಟಕ ಬರೆಯಿನ ನಾಟಕವನ್ನು ಬೊಕ್ಕೊರಿ ಕಾಪಿ ಮಲ್ಪಿ, ಬೊಕ್ಕೊರಿ ಕೆಲವು ಈ ನಾಟಕ ರೈಟರ್ನಗಲೆಗ್ ಅಕುಲು ಬರೆಯಿನ ಪುಸ್ತಕದ ನಿಕಲೆಗ್ ಐತ ರಾಯಲ್ಟಿ ಪೋಪುಜಿ, ಇಂಚಿನ ಮತ್ತು ಕೆಲವು ಪ್ರಾಬ್ಲಮ್ಸ್ ಉಂಟು.
ಕಾಪಿ ಮನ್ಪುನೆ ಅಂದ್. ಪೋಪು.
ಬೊಕ್ಕ ಕೆಲವು ಮತ್ತು ಕಾಂಟ್ರವರ್ಸಲ್ ವಿಚಾರಗಳು ಬರ್ಪುಂಡು. ಅವೇನು ಮತ್ತು ಬರ್ಪಿ ಲೆಕ್ಕ ಆವಂದಿ ಲೆಕ್ಕ ಒಂಜಿ ಸೆನ್ಸರ್ ಬೋರ್ಡ್ಲೆ ಎಡ್ಡೆ ಅಂತ ತೋಜುಂಡು.
ಈ ರೀತಿ ನಾಟಕ ರಚನೆಕಾರರ್ಲ ಅಂದ್, ಕಲಾವಿದೆರ್ಲ ಅಂದ್, ನಿರ್ದೇಶಕರ್ಲ ಅಂದ್ ಇರೆಗ್ ಮಸ್ತ್ ಖುಷಿ ಕೊರ್ತನೆ ರಚನೆಕಾರರಾದ, ನಿರ್ದೇಶಕರಾದ ಅತ್ ಕಲಾವಿದರಾದ?
ಎಂಕ್ ಅಂಚ ತೋಜುಜಿ.
ಹ್ಮ್
ಯಾನ್ ಖುಷಿ ಕೊರ್ಪಿನ ಪಂಡ ಎಂಕ್ ಪೂರಲ ಖುಷಿ. ರಂಗಭೂಮಿದ ವಾ ಬೇಲೆಲ ಎಂಕ್ ಖುಷಿಯೇ ಕೊರ್ಪುಂಡು. ಯಾನ್ ಪಂಡ ಲೈಟ್ ಡಿಸೈನ್ ಮಲ್ಪುವೆ, ಸೆಟ್ಟಿಂಗ್ ಡಿಸೈನ್ ಮಲ್ಪುವೆ, ಐಡ್ದ್ ಬೊಕ್ಕ ಡೈರೆಕ್ಷನ್ ಮಲ್ಪುವೆ, ಆ್ಯಕ್ಟಿಂಗ್ ಮಲ್ಪುವೆ, ಕೃತಿ ಬರೆಪೆ.
ಹ್ಮ್
ಪಂಡ ಎಂಕ್ ಎಂಚ ತೋಜುಂಡು ಪಂಡ ಯಾನ್ ಐಟ್ ಇನ್ವಾಲ್ವ್ ಉಪ್ಪುನಾಗ ಎನ್ನ ಕೆಲಸವನ್ನು ಯಾನ್ ಪ್ರಾಮಾಣಿಕವಾದ್ ಮಲ್ಪುನು.
ಮಲ್ಪೊಡು.
ಐಡ್ದ್ ಬೊಕ್ಕ ಅವು ಜನಕುಲೆಗ್ ಖುಷಿ ಕೊರ್ಪುಂಡು, ಅವೇ ಎನ್ನ ವಿಷಯ ಉಪ್ಪುಂಡು. ಬೊಕ್ಕ ಯಾನ್ ಆ ಸಂದರ್ಭ ಟೋಟಲ್ ರಂಗೋಗು ಯಾನ್ ಐಟ್ ಇನ್ವಾಲ್ವ್ ಉಪ್ಪೆ. ಅಂಚದ ಎಂಕ್ ಅವು ಟೋಟಲ್ ಎಂಕ್ ಎಡ್ಡೆ ತೋಜುಂಡು ಉಂದು.
ಹ್ಮ್
ಆಂಡ ಎಂಕ್ ಒಂಜಿ ಪರ್ಟಿಕ್ಯುಲರ್ ಉಂದು ಪಂಡ ನಿಜವಾದ ಯಾನ್ ಎನ್ನ ಇಂಟ್ರೆಸ್ಟ್ ಆ್ಯಕ್ಟಿಂಗ್ ಇಡು, ಹಾಂ ಆ್ಯಕ್ಟಿಂಗ್ ಇಡು.
ಆಕ್ಟಿಂಗ್. ಹ್ಮ್ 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 ಹ್ಮ್
ಆಂಡ ಬರವಣಿಗೆ ಡೈರೆಕ್ಷನ್ಲ ಖುಷಿ ಕೊರ್ಪುಂಡು. ಆಂಡ ಬೊಕ್ಕುರಿ ಬುಲೆವಾಡು ಎಡ್ಡೆಡ್ಡೆ ಆರ್ಟಿಸ್ಟ್ನಕುಲು ಬರಡು, ಎಡ್ಡೆ ನಾಟಕ ಬರಡು ಪನ್ಪಿನ ಆಸೆ.
ಖುಷಿ ಕೊರ್ಪು. ಹ್ಮ್ ಹ್ಮ್ ಇತ್ತೆ ಇತ್ತೆ ರಂಗಭೂಮಿ ದಂಚಿ ಬರ್ಪುನ ಜವನೆರೆಡ ಅಧ್ಯಯನಶೀಲ ಮನಸ್ಸಿಜ್ಜಿ ಪಂದ್ ಕೆಲವು ಹಿರಿಯರ್ ನಕ್ಲು ಪನ್ಪುನ ಪಾತೆರ ಉಂಡು. ಇನ್ನಿಡ್ದು ಎಲ್ಲೆಗ್ ಫೇಮಸ್ ಆವೊಡು, ಇಜಿಂಡ ಏಕಾಏಕಿ ಒಲ್ಪನ ಒಂಜಿ ಶೈನಾದ್ ಪುದರ್ ಪ ಪಡೆಯೋಡು, ಇಂಚಿತಿನ ಅಂಗಲ್ಪು ಹೆಚ್ಚ ಒಂದುಂಡು ಪನ್ಪುನಂಚಿನ ಒಂಜಿ ಬುಲಿಪು ಹಿರಿಯರೆಡಕ್ಕೆ ಏನೊಂದುಂಡು. ಈ ಬಗೆಟಿರ್ ದಾದ ಪನ್ಪುರು ಇತ್ತೆ ರಂಗಭೂಮಿಗ್ ಜವನೆರ್ ಬರ್ಪೆರ್ ದಾಂಡ ಅಕ್ಲೆಗೊಂಜಿ ಕೆಬಿ ಪಾತೆರ ಇರು ಪನ್ಪರು ಪಂದಾಂಡ ದಾದ ಪನ್ಪರು ಜಗದೀಶ್ ಶೆಟ್ರೆ?
ಹೊಸ ಜೋಕುಲೆಗ್ಲ ಅತಿ ಪೊಸತ್ ಬೇಗ ಪುದರ್ ಆಪೋ ಆವಡು ಪನ್ಪಿನ ಆಸೆ ಉಪ್ಪುಂಡತೆ.
ಹ್ಮ್ ಹ್ಮ್
ಅವು ಸೋಷಿಯಲ್ ಮೀಡಿಯಾದ ಹತ್ರ ಆಪಿನವು. ಇತ್ತೆ ಇಂಚಿನ ಆತನ ಪಂಡ ಸಡನ್ ಇರೆಗ್ ಸೋಷಿಯಲ್ ಮೀಡಿಯಾಡು ಪ್ರತಿಯೊರಿಲ ಒಂಜಿ ದಾಲ ದಾಂತಿನ ಕುಲ್ಲ ಫೇಮಸ್ ಆಪೇರು. ಅವು ಅಕುಲು ಪಿಕ್ಚರ್ ಆ್ಯಕ್ಟರ್ ಮುಟ್ಟ ಮಲ್ಪುವೆರು.
ಹ್ಮ್
ಪಂಡ ಸೋಷಿಯಲ್ ಮೀಡಿಯಾ ಒಡೆ ಮುಟ್ಟ ಕೊಣೊತ್ತುನು ಪಂಡ ಎನ್ನ ಪ್ರಶ್ನೆ ಏನ ಪಂಡ ಒವ್ವೇ ಕಲೆನ ನಮ್ಮ ಕಲ್ಪೊಡುಂದಂಡ ಆಯ್ತ ಅಧ್ಯಯನ ಅಗತ್ಯ.
ಹ್ಮ್ ಹ್ಮ್
ಬೊಕ್ಕ ನಿರಂತರ ತುಲೆತೆ ಯಾನಿರೆಗ್ ದುಂಬು ಇತ್ತೆ ಶಾಸ್ತ್ರೀಯ ಸಂಗೀತ ಕಲ್ದಿನ ಕುಲಾಡು, ಇರೆಗ್ ರಂಗಭೂಮಿ ಕಲ್ದಿನ ಕುಲಾಡು, ಯಕ್ಷಗಾನ ಕಲ್ದಿನ ಕುಲಾಡು, ಶಾಸ್ತ್ರೀಯ ನೃತ್ಯ ಕಲ್ದಿನ ಕುಲಾಡು, ಒಂದೇನು ಪೂರ ಶಾಸ್ತ್ರೀಯವಾದ ಕಲ್ಪುವೇರು.
ಹ್ಮ್
ಅವು ದಯ ಶಾಸ್ತ್ರೀಯವಾದ ಕಲ್ಪುವೇರು. ಒಂಜಿ ದುಂಬು ಅರಂಗೇಟ್ರ ಮಾಡೋಂದಂಡ ಪದ್ರಾಡು ವರ್ಷ ಅವಡುಗೆ ಪಂಡ ಆತ ಸಾಧನೆ ಮಲ್ಪೊಡು ಅಕುಲು.
ಸಾಧನೆ ಮಲ್ಪೊಡು
ಒಂಜಿ ಗುರುನೊಟ್ಟುಗು ಸಂಗೀತ ಕಲ್ಪೊಡ್ಡ ಆರ್ನ ಲೈಫ್ ಇಡೀ ಆ ಗುರುನೊಟ್ಟುಗು ಅಕುಲು ಉಪ್ಪೋಡು.
ಇಪ್ಪೊಡು
ಆರ್ನ ಪ್ರತಿ ಒಂಜಿ ವಿಷಯನ ಅಕುಲು ಅರ್ಥ ಮಲ್ತೊಂದು ಗುರು ಏನ ಪನ್ಪೇರವೇನ ಆಯ್ತು ಪಿರಾಡು ಪೋಪೇರು. ಒಂದು ಶಾರದನ ಶಾರದೆವಲು ಅಕಲೆಗೆ ಒಲಿಯೊಂದು ಬರ್ಪಿನಿ, ಬೊಕ್ಕ ಅವು ಸಾಧನೆಡ್ ಬರ್ಪಿನಿ.
ಅಂದ್ ಅಂದ್
ಶಾರದೆ ಒಲಿಯೊಂದು ಪಂಡ ಸಾಧನೆಡ್ ಬರ್ಪಿನಿ. ಸೊ ಅಕುಲು ಇಂಚ ಪಂಡ ಇತ್ತೆ ಇಂಚ ಆತ್ರ ಪಂಡ ಒಂದು ಪೂರ ಅಗತ್ಯ ಇಜ್ಜಿ ಎಂಕಲೆಗ್. ಇತ್ತೆ ಅರಂಗೇಟ್ರ ಮೂರ್ತನ ಮೂಜಿ ವರ್ಷ ಆಪುಂಡು. ಸೊ ಏನಾದನು ಫಾಸ್ಟ್ ಆತನ ಪ್ರತಿಯೊಂಜಿಲ ಫಾಸ್ಟ್. ಜೋಕುಲು ಆ್ಯಕ್ಟಿಂಗ್ ಮಲ್ಪರೆ ಬರ್ಪಿನ ಕುಲ್ಲ ರಪ್ಪ ಎಂಕ್ ಒಂಜಿ ಒಂದಿಟ್ಟಾಂಡ ಅವೇನು ಪ್ರಚಾರ ಮಲ್ತೇರಿ ಎಂಕುಲು ಪುದರಾಂಡು ಸ ನಾಲ್ಕೊಡ್ಡು ಸನ್ಮಾನ ಅಂಡು ಅಡೆಗಾಂಡ್ ಅಕಲೆ ಅಕಲೆ ಇನ್ನೂರು ಇಂಕುಲು ಅಕಲ್ನ ಬಕ್ಕ ಅಕಲ್ನ ಜನಕುಲು ಪಂಡ್ರಂಡ ಅಲ್ಲಿ ಕಲಾವಿದೆ ಆಯ್ ಕಲಾವಿದೆ ಮಿ ಕಲಾವಿದೆ ಐಕೆ ಯಾನ್ ಕೆಲವು ಸರ್ತಿ ಕೇನ್ವೆ ಜೋಕುಳ್ಳ ನಿಕುಲು ನಾಟಕ ಮಲ್ಪುವಾರು ನಿಕಲೆಗ್ ನಾಟಕ ಪಂಡ ದಾದ ಗೊತ್ತು ಎಂಕ್ ಅವೇನು ಪನ್ಲೆ ರಂಗಭೂಮಿ ಪನ್ಲೆ ಅವು ಪಂಡಾಗಲೆ ಉತ್ತರ ಕೊರ್ಪುಜಿರು ಗೊತ್ತುಜ್ಜಿ.
ಅಂಡ್ ಹ್ಮ್ ಗೊತ್ತು.
ದಯಮಾಡಿ ಅವಿನ ಆತ ಮೂಲ ಕಲ್ತೆರ್ಡ ಮಾತ್ರ ಅವು ಪೊರ್ಲು.
ಜಗದೀಶ್ ಶೆಟ್ರೆ, ಕಲಾವಿದರಿಗೆ ನಿಜವಾಯಿನ ಸನ್ಮಾನ ಪಂಡ ಓವು ಈರು ದಾದ ಪನ್ಪರ್?
ನಿಜವಾದ ಸನ್ಮಾನ ಪಂಡ ಅಕುಲು ನಿಜ ನಮ್ಮ ಮಲ್ದಿನ ಒಂಜಿ ಬೇಲೆನು ತೂದು ಪ್ರೇಕ್ಷಕರು ನಂಗೆ ಪನ್ಪೇರ್ತುಲೆ ವಾ ಏನ ಮಲ್ದ ನಿಕುಲು ಒಂಜಿ ಅಕುಲು ಒಂಜಿ ಕುಲ್ದು ಉಂತುದು ಅವಳು ತಾಟಿ ಬೊಟ್ಟು ಇರುತ್ತಲೆ ಅವು ಅವು ನಿಜವಾದ ಸನ್ಮಾನ ಎನ್ನ ಲೆಕ್ಕೊಡು.
ಹ್ಮ್ ಅವು ಹ್ಮ್
ಬಕ್ಕ ಅಕಲಿಗೆ ತಿಕ್ಕುನ ಗೌರವ ಪುರ ಯಾನೈಕ್ ಅವು ಅವು ಅಕಲೆ ತಿಕ್ಕೋಡೆ.
ತಿಕ್ಕೋಡೆ.
ಅಕಲ ಕಲ ಸಮಯ ಸಂದರ್ಭ ಬಂದಾಗ ಅಕುಲು ಮಲ್ದಿನ ಬೇಲೆಗೆ ಅಕಲಿಗೆ ಸನ್ಮಾನ ಗೌರವ ಪ್ರಶಸ್ತಿ ಪೂರ ಬರಡ ಅವು ದಾಲ ಹೆಂಗೆ ಬೇಜಾರಿಜ್ಜಿ.
ಹ್ಮ್ ಇತ್ತೆ ಮಾತೆರೆಗ್ಲ ಅಕ್ಲಕ್ಲೆನ ಕ್ಷೇತ್ರಡ್ ಎಂಕೊಂಜಿ ಇಂಚಿನ ವ್ಯಕ್ತಿ ರೋಲ್ ಮಾಡೆಲ್ ಪಂದಿಪ್ಪುವೆರ್. ಅಂಚ ತೂಪುನಾಂಡ ಜಗದೀಶ್ ಶೆಟ್ರೆನ ರಂಗಭೂಮಿಗ್ ಲೆತ್ತೊಂದು ಬತ್ತಿನಂಚಿನ ಒಯ್ಪು ಒವು ಏರ್ ಇರೆಗ್ ಇನ್ಸ್ಪಿರೇಷನ್ ಆದಿತ್ತೆರ್, ರೋಲ್ ಮಾಡೆಲ್ ಇರು?
ಎಂಕ್ ಇನ್ಸ್ಪಿರೇಷನ್ ದಾದ ಪಂಡ ಎಂಕ್ ಬಾಂಬೆಡ್ಯಾನ್ ಮಸ್ತ್ ಇರ್ನ ನಾಟಕ ತೂವೊಂದಿತ್ತಿನ ಜಗತ್ತದ ಖಾಲಿ ಭಾರತೀಯ ರಂಗಭೂಮಿ ತೂತಿನತ್ತು ಜಗತ್ತದ ರಂಗಭೂಮಿ ತೂವೊಂದು ಬೈದೆ.
ಹ್ಮ್
ಬರೀ ಬರೀ ಮಸ್ತ್ ಎಕ್ಸ್ಪೆರಿಮೆಂಟಲ್ ಥಿಯೇಟರ್ ಪೂರ ತೂತೆ ಜರ್ಮನ್ದ ಅಲ್ತ ಮುಲ್ತ ಇಂಗ್ಲೆಂಡ್ದ ಅಮೆರಿಕನ್ಸ್ ಡ್ರಾಮಾ ಬೊಕ್ಕ ಇಂಡಿಯಾದ ಮಲ್ಲ ಮಲ್ಲ ರೈಟರ್ನಗುಲು ವಿಜಯ್ ಮೆಹ್ತಾಡ್ ಇಂಚಿನ ಮಲ್ಲ ಮಲ್ಲ ರೈಟರ್ನಕುಲು ಡೈರೆಕ್ಟರ್ನಕುಲು ಆ್ಯಕ್ಟ್ ಮಲ್ದಿನ ಡೈರೆಕ್ಟ್ ಮಲ್ದಿನ ನಾಟಕಲು ಪೂರ ತೂತೆ.
ಹ್ಮ್ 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 ಹ್ಮ್
ತೂನಾಗ ಎನ್ನ ಮನಸ್ಸಿಗೆ ಒಂಜಿ ಏನೋ ಅಂತುಂಡು ಒಂದು ಇಂಚ ಬರೋಡು ಡ್ರಾಮಾ ನೆಟ್ಟೊಂಜಿ ವಿಚಾರ ಉಂಡು ಒಂಜಿ ಎಡ್ಡೆ ತಿಳುವಳಿಕೆ ಉಂಡು ಇಂಚ ಪೂರ ಬನ್ನಾಗ ಎಂಕ್ ಅವು ಅಂಚೆ ಟೈಪ್ದ ನಾಟಕಲೇನೆ ಮಲ್ಪೋಡು ಪನ್ಪಿನ ಆಶೆ ಎಂಕ್ ಬತ್ತನ್.
ಹ್ಮ್
ಅವು ಎಂಕ್ ಪ್ರೇರಣೆ ಎಂಕ್ ಪ್ರೇರಣೆ ಆದಿ ಯಾನ್ ಮ ಅವೇನು ಯಾನ್ ತುಳುಟು ಮಲ್ಪೋಡು ಒಂದು ಪ್ರಯತ್ನ ಬತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಪ್ರಯತ್ನ ಕೆಲವುದ ಮಟ್ಟಡ್ ಸಕ್ಸಸ್, ಕೆಲವು ಟೈಮ್ ಇಂಕ್ ಕೂಡ ಕಮರ್ಷಿಯಲ್ ಬತ್ತೆ. ಅದ ಕಮರ್ಷಿಯಲ್ ಬನ್ನ ಇಂಕ್ ಮಸ್ತ್ ಈ ಕಾಮಿಡಿ ನಾಟಕಲೆ ಕೊರದು ಅವು ಇತ್ತೆಲ್ಲ ಬೋರ್ ಆಗ್ತದೆ ಪಂಡ ಅವು ಯಾನ್ ಅನಿವಾರ್ಯವಾದ ಕೊರೊಂದುತ್ತೆ ಅವನ್ ಮಲ್ದಿಜಿಂದತ್ತೆ ಯಾನ್ ಮಲ್ಲೆ ಆಂಡ ಎಂಕ್ ಎನ್ನ ಮನಸ್ಸು ಓಲಾ ತುಡಿತ ಅವು.
ಹ್ಮ್ ಹ್ಮ್ ಈರೊಂಜಿ ಪತ್ತು ಪದ್ನೈದು ನಾಟಕದ ಬರೆಯಿನಾರು.
ಹ್ಞೂ
ಯಾನ್ ಬರೆಯಿನ ಈ ಒಂಜಿ ನಾಟಕದ ವಿಷಯ ಎಂಕ್ ಮಸ್ತ್ ಮನಸ್ಸಿಗೆ ಮುಟ್ಟುದುಂಡು ಪಂದ್ ಈರ್ ಪನ್ಪುನಾಂಡ ಓವು ನಾಟಕ ಶೆಟ್ರೆ?
ಎಂಕ್ ಮರಾಠಿದ ಒಂಜಿ ಕನಮನಸ್ಸು ನಾಟಕ ಅವು ಬಾರಿ ಎಡ್ಡೆ ಉಂಡು.
ಹ್ಮ್ ಹ್ಮ್
ಆ ನಾಟಕ ಯಾನ್ ಪ್ರಯೋಗ ಮಲ್ದಿಜ್ಜೆ ಟ್ರಾನ್ಸ್ಲೇಟ್ ಮಲ್ದೆ ಅವು ಮಲ್ದೆ.
ಹ್ಮ್ ಹ್ಮ್
ಸತ್ಯದ ಸಿರಿ ಎಡ್ಡೆ ನಾಟಕ ಎನ್ನ.
ಹ್ಮ್
ಬೊಕ್ಕ ಬೊಕ್ಕ ಒಂಜಿ ರಡ್ಡೆ ಆತೆ ಗುಡ್ಡೆದ ಬುತ್ತಾವು ಪ್ರ ಸುವರ್ಣ ಡ್ರಾಮ ಆ್ಯಂಡ್ ಡೈರೆಕ್ಟ್ ಮಲ್ದಿನ.
ಸುವರ್ಣ.
ಬೊಕ್ಕ ಶಿಮುಂಜಿ ಪರಾರಿನ ಡ್ರಾಮಾ ಜೋಕುಲ್ ಬಾಲೆಲ್ಲ ಎನ್ನ ಬಾರಿ ಫೇಮಸ್ ಆತು. ನಾವು ಮರಾಠಿಡ್ದೆ ಆ್ಯಂಡ್ ಟ್ರಾನ್ಸ್ಲೇಟ್ ಮಲ್ಪುದಿನ ಜೋಕುಲ್ ನಾ ಜೋಕುಲ್ ಬಾಲೆಲ್ ನಾಟಕ ಎಡ್ಡೆ ನಾಟಕ ಅವು ಮಸ್ತ್ ಪ್ರಯೋಗ ಆತಂಡು.
ಹ್ಮ್ ಹ್ಮ್ ಹ್ಮ್
ಸವಿತಾ ಎಡ್ಡೆ ನಾಟಕ ಅವು ಎಡ್ಡೆ ಪ್ರಯೋಗ ಆತಂಡು.
ಹ್ಮ್ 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 ಹ್ಮ್
ಅವುಲ ಎಡ್ಡೆ ಸಬ್ಜೆಕ್ಟ್. ಎಂಕ್ ಪಂಡ ಸಬ್ಜೆಕ್ಟ್ ಮಿತ್ತ ಕೆಲಸ ಮಲ್ಪುನಗ ಬಾರಿ ಇಂಟ್ರೆಸ್ಟಿಂಗ್.
ಹ್ಮ್ ಹ್ಮ್
ಎಂಕ್ ಬೇತೆ ಬೇತೆ ಟೈಪ್ದ ಸಬ್ಜೆಕ್ಟ್ ಬರೋಡು.
ಹ್ಮ್
ಐಟ್ ದಾದನ ವಿಷಯ ಬೋಡು, ಅಂಚಿನ ವಿಷಯ ಪೂರ ಕೊರ್ನಗ ಖುಷಿ ಕೊರ್ಪುಂಡು ನಾವು ಅಂಚಿನ ನಾಟಕ.
ಹ್ಮ್ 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 ಜಗದೀಶ್ ಶೆಟ್ಟಿ, ನಮ್ಮ ಒಂಜಾತು ಪಾತೆರಿಯ ಈತು ಪೊರ್ತು ಪ್ರತಿಯೊಂಜಿ ವ್ಯಕ್ತಿಗುಲ ಒಂಜಿ ಕನ ಪಂದು ಇಪ್ಪುಂಡಿಗೆ. ಇರೆಗ್ ಅಂಚಿನ ಒಂಜಿ ಕನ ಪಂದು ಇತ್ತುಂಡ ರಂಗಭೂಮಿ ಕ್ಷೇತ್ರಡ್ ಇರೆನ ಕನದಾದೆ?
ಎಂಕ್ ಕನ ಪಂಡ್ದ್ ಒಂಜಿ ಎಡ್ಡೆ ನಾಟಕ ಕೊರೊಡು ಒಂದು ಆಸೆ, ಮಸ್ತ್ ಎಡ್ಡೆ ನಾಟಕಲು ಇನ್ನು ಕೊರೊಡು, ನಮ್ಮ ನಮ್ಮ ಊರ್ದ ಕತೆಯನ್ನ ಎಂಕ್ ನಮ್ಮ ಮಣ್ಣದ ಕತೆ ಅವು ಕೊರೊಡು, ಅವು ಬೋಡು.
ಹ್ಮ್ ಹ್ಮ್ ಹ್ಮ್
ಐದು ಬೊಕ್ಕ ನಮ್ಗೆ ಎಡ್ಡೆಡ್ಡೆ ಸಬ್ಜೆಕ್ಟ್ ಮಾಡರ್ನ್ ಸ್ಟೈಲ್ದ ಡ್ರಾಮಾ ಎಲ್ಲ ಬರೋಡು, ಎಡ್ಡೆಡ್ಡೆ ಸಬ್ಜೆಕ್ಟ್ಲು ಬರೋಡು, ಅವು ಪೂರ ಕನ ಉಂಡೆ ನಡ ನನ್ನ ದೊಂಬುಗ ಅವೇನೇನಡ ಉಪ್ಪುನಾತ್ ದಿನ ಅವೇನು ಮಲ್ಪರ ಪ್ರಯತ್ನ ಆರ್ಪೆ.
ಪ್ರಯತ್ನ. ಒಂಜಾತು ಪೊರ್ತು ನಮ್ಮ ಇನಿ ರಂಗಭೂಮಿದ ಬಗೆಟ್ ಮಸ್ತ್ ವಿಷಯನ ಪಾತೆರಿಯ, ಒಂಜಾತು ವಿಚಾರನು ಈರ್ ಪಂಡರು. ಮುಂಬೈಡ್ ತುಳು ರಂಗಭೂಮಿ ಎಂಚ ಉಂಡುಂದು ಪನ್ಪಿನ ಸ್ಥಿತಿಗತಿತ ಬಗೆಟ್ಟೆಲ್ಲ ಈರ್ ಪಂಡರು. ಈತು ಪೊರ್ತು ಇರೆನ ಒಂಜಾತ ಅನುಭವಲೆನ ಎಂಕ್ಲೆನೊಟ್ಟುಗು ಪಟ್ಟನ್ನೇಕ್ ಶ್ರೋತೃಲಿನ ಪರವಾದ ಇರೆಗ್ ಮಸ್ತ್ ಸೊಲ್ಮೆಲು ಜಗದೀಶ್ ಶೆಟ್ರೆ.
ಇರೆಗ್ಲ ಮಸ್ತ್ thanks. ಅಂಚಿನ ಆಕಾಶವಾಣಿದ ಪ್ರತಿಯೊಂಜಿ ಇರ್ನ ಯೂನಿಟಿದಗಲಿಗೆ ಮಾತೆರಿಗ್ಲ ಮಸ್ತ್ thanks, ಧನ್ಯವಾದ.